ಹೇಳಿದ್ದಾರೆ ಸರ್, ಉಳುಮೆ ಮಾಡಬೇಕಾದ್ರೆ ಉಳುಮೆ ಮಾಡಬಾರ್ದು ಅಂತಲೇ ಹೇಳಿದ್ದಾರೆ.
ಹಾಂ, ಹೌದು,
But at the same time ಇನ್ನೊಂದು ಮಾತು ಕೂಡ ಹೇಳಿದ್ದಾರೆ, ಆಳಕ್ಕೆ ಮಾಡಬಾರ್ದು ಅಂತ.
ಜಾಸ್ತಿ ಆಳಕ್ಕೆ ಮಾಡಬಾರ್ದು ಅಂತಾನೆ ಹೇಳಿದ್ರು. ಹೌದು, ಖಂಡಿತ ಸರ್.
ನಾನು ಅದಕ್ಕೋಸ್ಕರ ಈಗ ಬೀಜ ಚೆಲ್ಲಬೇಕು. ನಾನು ಏನು ಮಾಡಿ ಇದೇ ಗುಂಪು ಬಾಳೆನಲ್ಲೇ 11ರಿಂದ 12 kg ತೂಗಿರೋ ಅಂಥ ಗೊನೆಗಳಿದೆ.
ಹೌದು, 11ರಿಂದ 12 kg.
12 kg ನಾನೇ ಹಾಕಿ ಬಂದಿದ್ದೀನಿ.
ಓಕೆ
ಯಾವುದೇ ಥರದ ನಾವು ಇದಕ್ಕೆ ಗೊಬ್ಬರ ಹಾಕಿಲ್ಲ ಸರ್, ಏನಂದ್ರೆ ಏನೂ ಹಾಕಿಲ್ಲ ಸರ್.
ಓಕೆ.
ಈಗ ಲಾಸ್ಟ್ ವೀಡಿಯೋಸ್ಗಳನ್ನೆಲ್ಲ ನೀವು ಸುಮಾರು ಹಣ್ಣಿನ ಗಿಡ ಎಲ್ಲ ನೋಡಿದ್ರಿ. ಬಟ್ ಮಕ್ಕಳಿಗೆ ನೀವು ಹಣ್ಣು ಕೊಡೋಕ್ಕೆ ಹೋದರೆ ಏನು ಮಾಡ್ತಾರೆ, ಹಣ್ಣು ಅಂತ ಹೇಳಿ ಒಂಥರ ರಿಜೆಕ್ಟ್ ಮಾಡ್ತಾರೆ.
ಹಾಂ, ಹೌದು ಹೌದು ಹೌದು, ಇಸ್ಕೊತಾರೆ.
ನೀವು ಚಾಕ್ಲೇಟ್ ಕೊಡಿ ಬೇಗ ಇಸ್ಕೋತಾರೆ, ice cream ಕೊಡಿ ಬೇಗ ತಿಂತಾರೆ.
ಹೌದು,
ಈ ಐಸ್ ಕ್ರೀಮು ನಾವು ಔಟ್ಸೈಡ್ ತಿನ್ನೋವಂಥ ಐಸ್ ಕ್ರೀಮು ಎಷ್ಟು ಮಟ್ಟಿಗೆ ಅದು ಒಳ್ಳೇದೋ ಕೆಟ್ಟದೋ ನಂಗೆ ಗೊತ್ತಿಲ್ಲ ಸರ್.
ಹಾಂ, ಹೌದು.
ಆದರೆ ನಾವು ನ್ಯಾಚುರಲಾಗಿ ಏನಾನ ice cream ತಿಂದರೆ ಹೇಗಿರುತ್ತೆ?
ನ್ಯಾಚುರಲ್ ಆಗಿ ice cream ಗಿಡದಲ್ಲಿ
ice cream ಗಿಡದಲ್ಲಿ ಹೇಗೆ ಅಂದರೆ ಅದಿದೆ ಸರ್ ಗಿಡ, ice cream beans ಅಂತ ಹೇಳಿಬಿಟ್ಟು ಇದು ಗಿಡ ಇದು.
ice cream beans?
ಹೌದು ಸರ್, ಒಂಥರ ಹೀರೆಕಾಯಿ ಥರ ಕಾಯಿ ಬಿಡುತ್ತೆ ಇದರಲ್ಲಿ.
ಹಾಂ,
ಸೊ ಅದರೊಳಗಡೆ ವೈಟ್ ಪಲ್ಪ್ ಇರುತ್ತೆ ಸರ್, ಅದು ಒಂದು ಸ್ವಲ್ಪ ice cream ಇದರಲ್ಲೇ ಬರುತ್ತೆ ಅದು.
ಓಕೆ. ಹಾಂ,
ಮತ್ತು ಅದರೊಳಗಡೆ ಬೀಜಗಳು ಬರುತ್ತೆ.
ಓಕೆ
ಆ ಬೀಜನ ಹುರಿದ್ಬಿಟ್ಟು ನಾವು ನಟ್ಸ್ ಥರ ಯೂಸ್ ಮಾಡ್ಬೋದು, ತುಂಬ ಪ್ರೋಟೀನ್ಸ್ ಇರುತ್ತೆ ಅದರೊಳಗಡೆ.
ಓಕೆ.
ಅದನ್ನು ನಾವು ಬಳಸ್ಬೋದು.
ಹಾಂ
ಸೊ ice cream beans ಹಾಕಿದ್ದೀನಿ.
ಹಾಂ,
ಇದು ಹಾಕಿ ಒಂದು 6 months ಆಗಿದೆ ಅಷ್ಟೇ.
ಓಕೆ
ಇದಕ್ಕೆ ಸ್ವಲ್ಪ ಬಿಸಿಲಿದ್ರೆ ಒಳ್ಳೆಯದು.
ಓಕೆ.
ನೀರು ನಮಗೇನು ತುಂಬ ಯಥೇಚ್ಛವಾಗಿ ಕೊಡಬೇಕು ಅಂತ ಏನಿಲ್ಲ ಸರ್, ನಾರ್ಮಲಾಗಿ ಕೊಟ್ರೂ ಸಾಕು, ಬರುತ್ತೆ.
ಏನಿಲ್ಲ, ಸಾಕು. ಓಕೆ.
ಒನ್ಸ್ ಇದು ಹತ್ಕೊಂಡ್ಬಿಡ್ತು ಅಂದರೆ ಗಿಡ ಚೆನ್ನಾಗಿ ಬೃಹದಾಕಾರವಾಗಿ ಬೆಳೆದು ಬಿಡುತ್ತೆ ಇದು.
ಹಾಂ, ಓಕೆ.
ನಾನು ಇದನ್ನೆಲ್ಲ ನಿಯರ್ ಬೈ ಇಲ್ಲೇ ಮಾಡ್ಕೊಂಡಿದ್ದೀನಿ.
ಹಾಂ,
ಇದನ್ನು ಬಿಟ್ಟರೆ ಇನ್ನೊಂದು ಸಾವಿರ ಕದಳಿ ಅಂತ ಹೇಳಿಬಿಟ್ಟು ಒಂದು ಸಾವಿರ ಕದಳಿ ಅಂತ ಹೇಳಿ ಸರ್ ಇಲ್ಲ ಇದೆ ಬನ್ನಿ.
ಸಾವಿರ ಕದಳಿ. ಹಾಂ ಹಾಂ, ಓಕೆ.
ಸಾವಿರ ಕದಳಿ ಅಂದರೆ ಏನಿದು ಅಂತ ಕೇಳಿದ್ರೆ ಅದು ಬಾಳೆ ಗಿಡ ಸರ್,
ಬಾಳೆನಾ?
ಬಾಳೆ ಗಿಡ.
ಹಾಂ
ಅದು ಈಗ ರೀಸೆಂಟಾಗೇ ಹಾಕಿದ್ದೀನಿ, ಈಗ ಹೊಸ್ದಾಗೆ ಚಿಗುರು ಹೊಡಿತಾ ಇದೆ, ನೋಡ್ಬೋದು ನೀವು.
ಸರ್, ಇದು ಬಾಳೆ.
ನಾನಿದು ಬಾಳೆ ಹೋಗ್ಬಿಡತ್ತೆ ಅಂತ ಅಂದ್ಕೊಂಡಿದ್ದೆ, ಈ ಥರ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದ್ದಕ್ಕೆ ಚಿಗುರು ಬರ್ತಾ ಇದೆ.
ಓಕೆ, ಇಲ್ಲಿದೆ ಮೇಲ್ಗಡೆ ಚಿಗುರು ಬರ್ತಾ ಇದೆ. ಹೌದು.
ನಾನು ನೋಡ್ಬೇಕು ಇದೇನಾಗತ್ತಿದು ಅಂತ.
ಹಾಂ,
ಒಂದು ಗೊನೆನಲ್ಲಿ ಹೆಚ್ಚು ಕಮ್ಮಿ 1,000 ಕಾಯಿ ಬಿಡುತ್ತಂತಿದು.
ಓಕೆ.
ಸೊ ಹಾಗಾಗಿ ಬೆಳೆಸ್ತಾ ಇದ್ದೀನಿ ನೋಡೋಣ ಅಂತ.
ಸಾವಿರ ಕದಳಿ ಅಂತ ಕರೀತಾರ.
ಸಾವಿರ ಕದಳಿ ಅಂತ ಸರ್.
ಓ ಸರ್, ಈ ಥರ ಹೆಸರೆಲ್ಲ ನಾನು ಕೇಳೇ ಇರಲಿಲ್ಲ ಸರ್.
ನಾನು ಅದೇ ಇವರು ಹರೀಶ್ ಅವ್ರ ಸವಾಸ ಮಾಡ್ದಾಗ್ಲಿಂದ ಇಂಥವೆಲ್ಲ ಹುಡುಕ್ತಾ ಇದ್ದೀನಿ.
ಹಾಂ ಸರ್, ಇಂಥ ಒಳ್ಳೆ ಸವಾಸಗಳು ಜೀವನದಲ್ಲಿ ಮಾಡಬೇಕು ಸರ್.
ಮಾಡಬೇಕು ಸರ್.
ಹಾಂ,
ಹೌದು ಸರ್, ಆವಾಗಲೇ ನಿಮಗೆ ನಾನೊಂದು ಮಠವ ತೋರಿಸ್ದೆ.
ಮಠಾವ. ಹೌದು. ಹಾಂ
ಅದೇ ಇದರಲ್ಲೇ ಇದು ಇನ್ನೊಂದು ವೆರೈಟಿ ಮಠವ ಸರ್. ಇದು ಇಲ್ಲಿ ಬೆಳ್ಕೊತಾ ಇದೆ.
ಹಾಂ,
ಇದಕ್ಕೂ ಸ್ವಲ್ಪ ಬಿಸಿಲಿರಬೇಕು.
ಓಕೆ.
ರಾಂಬುಟಾನ್ ಏನು ಟೇಸ್ಟ್ ಬರುತ್ತೋ ಇದು ಅದೇ ಟೇಸ್ಟ್ ಬರುತ್ತೆ ಮಠಾವ ಸರ್.
ಅದೇ ಟೇಸ್ಟ್ ಬರುತ್ತೆ ಮಠಾವೋ ಅಂತನಾ? ಓಕೆ,
ಸರ್ ಇಲ್ಲಿ ಬನ್ನಿ, ನಾವು ಬಾದಾಮಿ ನೋಡಿದ್ವಿ.
ಹೌದು,
ಇದು ಬಾದಾಮಿ ನೋಡಿದಾದ್ಮೇಲೆ ಮತ್ತೆ ನಮಗೆ ಇಮಿಡಿಯೇಟ್ ಥಾಟ್ ಬರೋದೇ ಗೋಡಂಬಿ.
ಖಂಡಿತ.
ಸೊ ಇದು ಗೋಡಂಬಿ ಗಿಡ, ಇದು ಗಮ್ಲೆಸ್ ಕಾಜು ಅಂತ ಈಗ ರೀಸೆಂಟಾಗೆ ಹಾಕಿರೋದು.
ಹಾಂ ಹಾಂ,
ಇದನ್ನು ಒಂದು 3-4 months ಕೂಡ ಆಗಿಲ್ಲ.
ಓಕೆ.
ಸರ್ ಅದು ಮಾಮೂಲಿ ನಾರ್ಮಲ್ ಕಾಜು ಇದು.
ಓಕೆ
ಎಲ್ಲ ನೋಡಿ, ಇದೆಲ್ಲ ಅಲ್ಲೆಲ್ಲ ನಾನು ರೋಟರಿ ಹೊಡೆದಿಬಿಟ್ಟಿದ್ದೀನಿ.
ಓಕೆ
ನಮಗೀಗ ಮೇಯ್ನ್ ಏನಾಗ್ಬಿಡುತ್ತೆ ಅಂದರೆ ನಾವು ತೋಟ ಎಲ್ಲ ಚೇಣಿ ಕೊಟ್ಬಿಡ್ತೀವಿ ಸರ್, ನಾವು ಮಾಡಲ್ಲ ಸ್ವಂತ.
ಓಕೆ. ಅಡಿಕೆ ತೋಟನ ಪೂರ್ತಿ ಹ್ಞೂ
ಅಡಿಕೆ ತೆಂಗು ಎಲ್ಲ ಕೊಟ್ಬಿಡ್ತೀವಿ. ಹಾಗಾಗಿ ಅವರು ಕಾಯಿ ಕೀಳೋದಕ್ಕೆ ಕ್ವಶನ್ ಮಾಡ್ತಾರೆ.
ಮಾಡ್ತಾರೆ,
ಹಾಗಾಗಿ ನಾವು ರೋಟ್ರಿ ಹೊಡಿಲೇಬೇಕು, ಇಲ್ಲ ಅಂದರೆ ಬ್ರಷ್ ಕಟ್ರಲ್ಲಿ ಕಟ್ ಮಾಡಬೇಕಾಗತ್ತೆ.
ಕಟ್ ಮಾಡಿಸ್ಕೊಬೇಕು.
ನಾನೀಗ ಟ್ರ್ಯಾಕ್ಟರ್ ಅಟ್ಯಾಚ್ಡ್ ಸ್ಲ್ಯಾಶರ್ ತರ್ತಾಯಿದ್ದೀನಿ.
ಓಕೆ.
ಸೊ ಅದರಲ್ಲಾದರೆ ಕಟ್ ಮಾಡೋದು, ಕಳೆ ಮಾತ್ರ ಕಟ್ ಮಾಡೋಣ, ಇದನ್ನು ಕಲ್ಟಿವೇಷನ್ ಬೇಡ.
ಹಾಂ, ಅದೇ ಒಂಥರ ತಿರುಗಿ ಕಟ್ ಮಾಡುತ್ತೆ ಅದೇ. ಹೌದು, ಕಟ್ ಮಾಡುತ್ತೆ ಸರ್. ನಿಜವಾಗ್ಲೂ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರ ನೀವು.
ಹಾಂ, thank you sir, thank you, thank you.
ಇಷ್ಟೆಲ್ಲ ಮಾಡಿ ನನಗೆ ನಿಜವಾಗ್ಲೂ ನಿಮ್ಮ ತೋಟದಲ್ಲಿ ನೀವು ಉಳುಮೆ ಮಾಡಿದ್ದೀನಿ ಅಂತ ಖಂಡಿತ ಬೇಜಾರಾಯಿತು.
ಹಾಂ ಹಾಂ ಹಾಂ, ಸ್ಲ್ಯಾಶರ್.
ಬಟ್ ನೀವೀಗ ಇದು ಹೇಳಿದ್ರಲ್ಲ, ಖಂಡಿತ ಇದು ತನ್ನಿ ಸರ್ ದಯವಿಟ್ಟು.
ಇಲ್ಲ ಇಲ್ಲ, ಅದು ನಾನು ಉಳುಮೆ ಮಾಡಿದ್ದಕ್ಕೆ ರೀಸನ್ ಏನಂದರೆ ಅದು ಸೀಡ್ಸ್ ಹಾಕಬೇಕಿತ್ತು ಅಂತ, ಅದೊಂದು ಕಾನ್ಸೆಪ್ಟಿಗೆ ಸರ್.
ಅಲ್ಲ ಹೇಳಿದ್ರಲ್ಲ ನೀವು, ಖಂಡಿತ ಹೌದು.
ಈ ಕೆಲವರು ಇವಾಗ ಇನ್ನೊಂದು ನಾನು ನಿಮಗೆ ಸೂಪರ್ ಆಗಿರೋವಂಥದ್ದು ಒಂದು ಗಿಡ ತೋರಿಸ್ತೀನಿ, ಬಟ್ ಇದು ನೋಡಿ ಅದೇ
ಹಾಂ ಸರ್, ನಿಮ್ಮಲ್ಲಿ ನನಗನ್ಸುತ್ತೆ ಮುಟ್ಟಿದೆಲ್ಲ ಸೂಪರ್ ಅಂತ ಸರ್.
ಸರ್, ಇದು ಪಾರಿಜಾತ ಕೇಳಿರ್ತೀರಿ, ದೇವಲೋಕದ ಪುಷ್ಪ ಇದು.
ಹೌದು ಹೌದು.
ನೋಡಿ, ಇದೆಲ್ಲ ದನಗಳು ತಿಂದ್ಬಿಟ್ಟಿರೋದು, ಪಕ್ಕದ್ದು ಇದರಲ್ಲೇನೋ ಬಂದು ತಿಂದಿದ್ದಾವೆ ಸರ್.
ಓಕೆ. ಹ್ಞೂ
ಇದು ಪಾರಿಜಾತದ ಗಿಡ ಇದು.
ಹಾಂ
ಸೊ ಇದ್ರದ್ದು ಫ್ಲವರಿಂದ ಸ್ಮೆಲ್ ಬರುತ್ತಲ್ಲ, ಅದನ್ನು ನಾವು ಕುಡಿಯೋದ್ರಿಂದ ನಮಗೆ ಎಷ್ಟೋ ಆರೋಗ್ಯದ ಸಮಸ್ಯೆಗಳು ಪರಿಹಾರ ಅಂತ ಕಮ್ಮಿ ಆಗುತ್ತೆ ಅಂತ ಕೇಳಿದ್ದೀನಿ.
ಹೌದು, ಸಮಸ್ಯೆಗಳು ಕಮ್ಮಿ ಆಗುತ್ತಾ?
ಮತ್ತು ದೇವ್ರ ಪೂಜೆಗೆ ತುಂಬ ಶ್ರೇಷ್ಠ ಇದು.
ಓಕೆ ಸರ್, ಇದು ಓಕೆ. ಬಟ್ ಇದು ರಾತ್ರಿ ಹರಳಿ ಬೆಳಗ್ಗೆ ಅಷ್ಟೊಂದು ಮುದುರೋಗುತ್ತಲ್ಲ ಸರ್?
ಮುದುರು ಹೋಗ್ಬಿಡುತ್ತೆ.
ಹಾಂ
ಆ ಸ್ಮೆಲ್ ಇದೆಯಲ್ಲ ಸರ್, ಅದು ಮಾತ್ರ ಎಕ್ಸಲೆಂಟಾಗಿರುತ್ತೆ.
ಹೌದು. ಹ್ಞೂ
ನನಗೆ ಅದೇ ಹೇಳದ್ನಲ್ಲ, ಎಲ್ಲ ಇರಬೇಕು, ಇಂಥದ್ದು ಇರಬಾರ್ದು ಅಂತ ಅಲ್ಲ.
ಹ್ಞೂ ಇರಬಾರ್ದು ಅಂತ. ಹೌದು.
ಹಾಗಾಗಿ ಅದನ್ನು ಬೆಳೆಸ್ತಾ ಇದ್ದೀನಿ ಸರ್. ಬನ್ನಿ, ಇನ್ನು ಮಾವಿದೆ, ನಮ್ಮ ತಂದೆಯವ್ರು ಹಾಕಿರೋದು ಅದೆಲ್ಲ ಮಾವು
ಜಸ್ಟು ಅಲ್ಲ, ಜಸ್ಟ್ ಈಗ ನಿಮ್ಮನ್ನ ಫಾಲೋ ಮಾಡೋದು ಅಷ್ಟೇ ನನ್ನ ಕೆಲಸ ಸರ್.
ಸರ್. ಅದು ಬಾದಾಮಿ ಮಾವು ಆಲ್ರೆಡಿ ಎಲ್ಲ ಫ್ಲವರ್ ಎಲ್ಲ ಸ್ಟಾರ್ಟ್ ಆಗಿದೆ ನೋಡಿ.
ಫ್ಲವರಿಂಗ್. ಓಕೆ, ಬಾದಾಮಿ.
ಹಾಂ
ಇದ್ಯಾವ ವೆರೈಟಿ ಸರ್ ಮಾವು?
ಸರ್, ಇದು ನೀಲಮ್, ಇದು ಲೇಟ್, ಇದು ರಸ್ಪುರಿ.
ನೀಲಮ್. ಓಕೆ
ಇದು ಗಿಡ ಏನೋ ಸ್ವಲ್ಪ ಸಮಸ್ಯೆ ಇದೆ ಅಂತ ಅನಿಸುತ್ತೆ, ಸರಿಯಾಗಿ ಇದರಲ್ಲಿ ಫ್ಲವರಿಂಗು ಮತ್ತು ಕಾಯಿ ಏನೂ ಬರೋಲ್ಲ, ನೋಡ್ಬೇಕು ಅದೇನು ಮಾಡ್ಬೇಕಂತ ಸರ್.
ಓಕೆ ಓಕೆ. ಹಾಂ
ಅದು ಸಪೋಟ ಸುಮಾರು ಒಂದು 10 ವರ್ಷದ್ದು ಗಿಡ ಅದು.
ಓಕೆ.
ಗಿಡ ತುಂಬ ಕಾಯಿ ಬಿಡುತ್ತೆ, ಹೆಚ್ಚು ಕಮ್ಮಿ ಒಂದು 400-500 ಕಾಯಿ ಬಿಡುತ್ತೆ ಸರ್ ಇದರಲ್ಲಿ.
ಯಾವ ಸಪೋಟ ಸರ್ ಇದು? ಇದು ಕ್ರಿಕೆಟ್ ಬಾಲಾ?
ಕ್ರಿಕೆಟ್ ಬಾಲ್ ಸರ್ ಅದೇ, ಹಾಂ ಸರ್, ಟೆನ್ನಿಸ್ ಬಾಲ್ ಅಂತಾರಲ್ಲ ಆ ವೆರೈಟಿ ಅದು.
ಓಕೆ. ಹಾಂ, ಕಲಾಪತ್ತಿ.
ಹಾಂ ಸರ್, ಈಗ ಆಲ್ರೆಡಿ ಸುಮಾರೆಲ್ಲ ಕಿತ್ಬಿಟ್ಟಿದ್ದೀವಿ.
ಇಲ್ಲ ಇಲ್ಲ, ಇದೆ ನೋಡಿ.
ಕಿತ್ತಿದ್ದಾದಮೇಲೆ ಇನ್ನೂ ಇರೋವಿವು ಬರ್ತಾನೆ ಇರುತ್ತೆ ಸರ್, ಇದು ಸ್ಟಾಪ್ ಆಗಲ್ಲ.
ಓಕೆ ಸರ್, ಇದು ನೀವು ಮನೆ ಮಟ್ಟಿಗೆ ಬಳಸೋದಷ್ಟೇನಾ?
ಮನೆ ಮಟ್ಟಿಗೆ ಸರ್, ನಾನು ಹೇಳಿದ್ನಲ್ಲ ಎಲ್ಲ ಏನು ಮಾಡಿದ್ದೀವಿ ಕಮರ್ಷಿಯಲಿ ಅಲ್ಲ.
ಹೌದು, ಪ್ರತಿಯೊಂದೂ. ಹೌದು,
ನೋಡಿ ಅಲ್ಲೆಲ್ಲ ಕಾಯಿದೆ. ಇಲ್ಲಿ ನೋಡಿ ಸರ್, ಇಲ್ಲಿ ಫ್ಲವರಿಂಗ್ ಈಗ ಮೊಗ್ಗಿರೋದು, ಫ್ಲವರ್ ಸ್ಟಾರ್ಟ್ ಆಗ್ತಾ ಇದೆ, ಬರ್ತಾನೆ ಇರುತ್ತೆ ಸರ್, ಇದು ನಿಲ್ಲದೇ ಇಲ್ಲ, ನಾನ್ ಸ್ಟಾಪಾಗಿ ಬರ್ತಾನೆ ಇರುತ್ತೆ ಕಾಯಿ ಇದರಲ್ಲಿ.
ಮೊಗ್ಗು ಈಗ. ಹೌದು. ಓಕೆ
ಒಂದು 1 ಮಂತ್ 2 ಮಂತ್ಸು ಮಾತ್ರ ಇರಲ್ಲ, ಅದನ್ನು ಬಿಟ್ಟರೆ ಇನ್ನು ಆಲ್ಮೋಸ್ಟ್ ಇದ್ದೇ ಇರುತ್ತೆ.
ಓಕೆ. ಹಾಂ
ಸ್ವೀಟ್ನೆಸ್ ಇರುತ್ತೆ ಅಂದರೆ ಇದೇ ನಿಮಗೆ ಆಮೇಲೆ ಮನೇಲಿ ಕೊಡ್ತೀನಿ ಬನ್ನಿ, ಅಷ್ಟು ಸ್ವೀಟ್ ಇರುತ್ತೆ ಸರ್ ಇದರಲ್ಲಿ.
ಹ್ಞೂ ಹಾಂ. ವಾವ್.
ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆಲ್ಲ ಹಂಚ್ತಾ ಇರ್ತೀರ ಸರ್.
ಸರ್ ಎಲ್ಲರಿಗೂ ಹಂಚ್ತಾ ಇರ್ತೀವಿ, ಹಕ್ಕಿ ಪಕ್ಷಿಗಳು ತಿನ್ನಲಿ.
ಈ ವಿಡಿಯೋ ನೋಡಿದ ಮೇಲೆ ತುಂಬ ಜನ ಫ್ರೆಂಡ್ಸ್ ಆಗ್ತಾರೆ ಸರ್ ನಿಮ್ಗೆ.
ಹಾಂ <laughs> ಹೌದು ಸರ್, ಆಯಿತು ಸರ್. ನಮ್ಮ ಈ ಹಕ್ಕಿ ಪಕ್ಷಿಗಳು, ಅಳಿಲ್ಗಳು ಅರಳು ಉದುರಿಸುತ್ತವೆ ಸರ್. ಯಾಕೆಂದರೆ ಆಹಾರ ಸಿಗಲ್ಲ ಅವಕ್ಕೆ.
ಹೌದು, ಹಾಕಿದ್ರೆ ಅಳ್ಳು ಉದ್ದಿಸಲ್ಲ ಅದು.
ನಾವು ಈ ಥರ ಹಣ್ಣಿನ ಗಿಡಗಳನ್ನೆಲ್ಲ ಹಾಕಿದ್ರೆ ಪಾಪ ಅವು ಅದನ್ನು ತಿನ್ನುತ್ತೆ, ತಿಂದು ಖುಷಿಪಟ್ಟು ಆ ಹಳ್ಳನ್ನು ಉದುರಿಸಲ್ಲ ಸರ್.
ಹೌದು, ಖಂಡಿತ ಹೌದು ಸರ್. ಇದು ಯಾವ ನಿಂಬೆ ಸೇಮಾ?
ನಿಂಬೆ ಅಲ್ಲ ಇದು, ಮೂಸಂಬಿ.
ಹಾಂ, ಓ ಮೂಸಂಬಿದಾ?
ಹಾಂ ಸರ್, ಇದು
ಓಕೆ, ನಾನು ಇಲ್ಲಿ ಸ್ವಲ್ಪ ಈ ಥರ ಇತ್ತಲ್ಲ, ಸೊ ನಾನು ಅದಕ್ಕೆ ನಿಂಬೆ ಅಂದ್ಕೊಂಡೆ ಸರ್.
ಹಾಂ ಇಲ್ಲ ಸರ್, ಮೂಸಂಬಿ. ನಾನು ನಿಮಗೆ ಈಗ ಕಿತ್ತಿರೋದು ತೋರಿಸ್ತೀನಿ, ನಾನು ಲಾಸ್ಟ್ ಇವಾಗ ಕಿತ್ತಿರೋದು.
ಹಾಂ ಹಾಂ
ಇದು ಸ್ಟಾಪ್ ಆಗಿಲ್ಲ ಸರ್, ಇದು ಫಸ್ಟ್ ಟೈಮ್ ಬಿಟ್ಟಿದ್ದು.
ಹ್ಞೂ ಹ್ಞೂ
ಈಗ ಒಂದು 2 ಮಂತ್ಸ್ ಮುಂಚೆ ನಾವು ಈ ಗೌರಿ ಹಬ್ಬದ ಟೈಮ್ನಲ್ಲಿ ಕಿತ್ತಿದ್ವಿ ಅಲ್ಲ, ಅದು ಕಿತ್ತಿದ ತಕ್ಷಣ ಇಮ್ಮಿಡಿಯೇಟಾಗಿ ಫ್ಲವರಿಂಗ್ ಸ್ಟಾರ್ಟ್ ಆಗಿ ಇಷ್ಟೆಲ್ಲ ಕಾಯಾಗಿದೆ.
ಓಕೆ ಓಕೆ
ಆ ಗೌರಿ ಹಬ್ಬದ ಟೈಮ್ನಲ್ಲಿ ಏನು ಬಿಟ್ಟಿತ್ತು ಕಾಯಿ, ಅದೇ ಫಸ್ಟು ಬೆಳೆ ಇದ್ರದ್ದು.
ಹ್ಞೂ ಓಕೆ
ಇದು ಒಂದು 3 years sir. ಅದೇ ನಾನು ವಾಟರ್ ಆಪಲ್ ಹೇಳಿದ್ನಲ್ಲ, ಅದು ಇದು ಎಲ್ಲ ಸೇಮ್ ಏಜಿನ ಗಿಡಗಳಿವು.
ಹೌದು. ಹಾಂ,
ಒಂದು 70ರಿಂದ 80 ಕಾಯಿ ಬಿಟ್ಟಿತ್ತು ನಮಗೆ.
ಕಾಯಿದೆ. ಹೌದು,
ಇವಾಗ ಇನ್ನೂ ಜಾಸ್ತಿನೇ ಇದೆ ಇದರಲ್ಲಿ, ಈಗ ಜಾಸ್ತಿ ಇದೆ, ನಿಯರ್ಲಿ ಒಂದು 100 ಇರ್ಬೋದು ಇವಾಗ.
ಜಾಸ್ತಿ ಇದೆ ಈಗ ನನ್ನ ಪ್ರಕಾರ, ಇನ್ನೂ ಜಾಸ್ತಿ ಇದೆ. ಹೌದು.
ಬಟ್ ಅದರಲ್ಲಿ ಕೆಲವೆಲ್ಲ ಉದುರೋಗ್ತಾ ಇದೆ.
ಓಕೆ,
ಅದು ಏನಕ್ಕೆ ಉದುರೋಗ್ತಿದೆ ಅಂತ ಗೊತ್ತಾಗ್ತಿಲ್ಲ ನನಗೆ. ಈ ಥರ ಸಣ್ಣ ಸಣ್ಣಕ್ಕೆ ಈ ಥರ ಅಂಟರಾಗಿ ಅಲ್ಲೆಲ್ಲ ನೋಡಿ ಉದುರಿದೆ.
ಅದೇ ಸ್ವಲ್ಪ ಅಂತರ ಆಗಿ ಉದುರುತ್ತಾ ಇದೆ. ಹೌದು,
ಆ ವೆದರ್ ವೇರಿಯೇಷನ್ಸ್ಗ
ಮೋಸ್ಟ್ಲಿ ಆ ಗಿಡಕ್ಕೆ ಗೊತ್ತಾಗ್ತಾ ಇದೆಯೇನೋ ಹೆಚ್ಚಿಗೆ ಕಾಯಿದೆ ಅಂತ, ಅದಕ್ಕೆ ಸ್ವಲ್ಪ ಅದೊಂದಷ್ಟು ಉದುರ್ಸ್ಕೊತಾ ಇದೆಯೇನೋ.
ಇರ್ಬೋದು, ಅದಕ್ಕೆ ಉದುರಿಸ್ತಿರ್ಬೋದು. ಇದಕ್ಕೆಲ್ಲದಕ್ಕೂ ನಾನು ಅದೇ ಥರ ಸರ್ ಮಾಡಿರೋದು.
ಅದೇ ಹೇಳೋದು. ಹಾಂ
ಇದ್ರದ್ದು ಬುಡಗಳಲ್ಲಿ ನೀವು ನೋಡ್ಬೋದು ಹೇಗೆ ಇದು ನೋಡಿ.
ಹ್ಞೂ
ಇದಕ್ಕೆ ನೀರು ಬಿಟ್ಟಿದ್ದೀನಿ ಈಗ ಸದ್ಯಕ್ಕೆ.
ಓಕೆ,
ಇದು ನೋಡಿ, ಇದು ಹೇಗೆ ಇದ್ರ ಬುಡದಲ್ಲೆಲ್ಲ ಹೇಗಾಗಿದೆ ಅಂತ ನೋಡಿ. ಸೊಪ್ಪು ಎಲ್ಲ ನೋಡ್ಬೋದು ಸರ್ ನೀವು, ಎಲ್ಲ ಕಳೀತಾ ಇದೆ ಅದು.
ನೋಡು. ಹೌದು. ಹಾಂ ಸರ್, ಅದು ನೀವು ಹೇಳಿದ್ರಲ್ಲ ಆ ಸೊಪ್ಪುದು ಹೇಗೆ ಮಾಡೋದು ಅಂತ, ಅದನ್ನು.
ಹಾಂ ಹಾಂ ಸರ್. ಸರ್ ಅದು ನಾನು ನಿಮಗೆ ಹೇಳ್ತೀನಿ ಅದು ಹೇಗೆ ಅಂತ.
ಹಾಂ
ನಾನು ಅದನ್ನು ಮೇಯ್ನು ಸ್ಟಾರ್ಟ್ ಮಾಡಿದ್ದು ಏನು ರೀಸನ್ ಅಂದರೆ ಸರ್, ಇದು ಇಲ್ಲಿ ಬನ್ನಿ, ಇಲ್ಲೊಂದು ಆಯುರ್ವೇದಿಕ್ ಗಿಡ ಇದೆ ಸರ್. ಅದೇ ಹೇಳಿದ್ನಲ್ಲ ರೋಸ್ಮರಿ ಅಂತ ಇದು.
ಓಕೆ, ರೋಸ್ಮರಿ.
ಈ ಎಲೆಗಳನ್ನು ನಾವು ಕೊಬ್ಬರಿ ಎಣ್ಣೆ ಜೊತೆ ಕುದಿಸಿ ತಲೆಗೆ ಹಚ್ಚೋದ್ರಿಂದ ಕೂದಲುದ್ರೋ ಸಮಸ್ಯೆಗಳು ನಿಲ್ಲುತ್ತಂತೆ.
ಹಾಂ ಓಕೆ,
ಅದು ಒಂದು ಬೆನಿಫಿಟ್ ಅದರಿಂದ. ತುಂಬ ಮೇಯ್ನು ರೋಸ್ಮರಿನ ಅದಕ್ಕೆ ಬಳಸ್ತಾರೆ
ಅಂದರೆ ಅದನ್ನು ಒಣಗಿಸ್ತೀರಾ ನೀವು ಎಲೆನ?
ಸರ್. ಇಲ್ಲ ಹಾಗೆ ಹಸಿದನ್ನೇ ಬೇಕಾದರೆ ನಾವು ಕೊಬ್ಬರಿ ಎಣ್ಣೆ ಜೊತೆ ಮಿಕ್ಸ್ ಮಾಡಿ ಕುದಿಸ್ಬೇಕು ಚೆನ್ನಾಗೆ, ಅದನ್ನು ತಲೆಗೆ ಹಚ್ಚಬೇಕು
ಮಿಕ್ಸ್ ಮಾಡ್ಬೋದು. ಓಕೆ. ಹಾಂ,
ಸರ್. ಅದು ಪೀಚು.
ಯಾವುದು ಇದು ಉದ್ದ ಇದೆ ಅಲ್ಲ?
ಹಾಂ ಹೌದು ಸರ್.
ಓಕೆ.
ಅದ್ರದ್ದು ವಿಶೇಷತೆ ಏನಂದರೆ ಹೂವು ಬಿಡೋ ಟೈಮ್ನಲ್ಲಿ ಎಲೆ ಎಲ್ಲ ಉದುರೋಗ್ಬಿಡುತ್ತೆ.
ಹಾಂ ಓಕೆ.
ಎಲೆ ಎಲ್ಲ ಉದುರಿದೆ, ಗಿಡ ಏನಪ್ಪ ಇದು ಹಿಂಗೆ ಒಣಗೋಗಿದೆ ಅಂತ ಅನ್ಕೊಬೇಕು ಯಾರು ನೋಡಿದ್ರೆ.
ಹಾಂ
ಬಟ್ ಅದು ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ ನೋಡಿ ಅಲ್ಲೆಲ್ಲ ಸರ್.
ಹೌದು
ಇದು 2 ವರ್ಷದ ಗಿಡ ಇದು.
ಹೌದು.
ಲಾಸ್ಟ್ ಇಯರೇ ಫ್ಲವರಿಂಗ್ ಆಗಿತ್ತು.
ಹಾಂ
ಬಟ್ ಕಾಯಿ ಆಗಿರಲಿಲ್ಲ.
ಫ್ಲವರು ಏನು ಸಕ್ಕತ್ತಾಗಿದೆ ಸರ್.
ಸೂಪರಾಗಿ ಕಾಣುತ್ತೆ sir flower.
ಹಾಂ, wow,
Sir last year ಇವಾಗಿನ್ನ ಎಲ್ಲ ಮೊಗ್ಗು ಮೇಲ್ಗಡೆ ಎಲ್ಲ ಮೊಗ್ಗಾಗಿದೆ,
ಜೇನುಹುಳಗಳಂತ ಅದನ್ನ ನೋಡಿದ್ರೆ ಓಡ್ ಬರುತ್ತೆ ಅಂತ ಅಷ್ಟು ಆಕರ್ಷಣೆ ಆಗಿದೆ.
ಓಡ್ ಬರುತ್ತೆ ಸರ್. ಇದು ಲಾಸ್ಟ್ ಇಯರ್ ಬಿಟ್ಟಿದ್ದು ನೋಡ್ಬಿಟ್ರೆ ಇಷ್ಟು ಎಲೆ ಇರಲಿಲ್ಲ ಸರ್, ಫುಲ್ ಎಲ್ಲ ಎಲೆ ಉದುರೋಗ್ಬಿಟ್ಟಿತ್ತು.
ಹಾಂ ಹಾಂ,
ಗಿಡದ ತುಂಬ ಬರೀ ಹೂವು ಕಾಣಿಸ್ತಿತ್ತು, ಸಖತ್ ಅದ್ಭುತವಾಗಿ ಕಾಣಿಸ್ತಿತ್ತು.
ಓಕೆ,
ಅದನ್ನು ಅದು ಹಣ್ಣು ಬಿಡ್ತೋ ಬಿಡಲಿಲ್ಲೋ ಬೇಡ, ಅದು ಅದು ನೋಡೇ ಖುಷಿ ಆಗ್ತಾಯಿತ್ತು ನನಗೆ.
ಹೌದು. ವಾವ್, ನಿಜಲ್ಲೂ ಸಕ್ಕತ್ತಾಗಿದೆ.
ಹೌದು.
ನಾನು ಒಂದು 3-4 ಹೂವು ನೋಡ್ತಾ ಇದ್ದೀನಲ್ಲ ಸರ್. ಒಂದೇ ಒಂದು ನಿಮ್ಮ ಹತ್ರ ಹೇಳೋಣ ಅಂತ ಅನಿಸ್ತು ಸರ್, ನೀವು ಇಷ್ಟೆಲ್ಲ ಮಾಡಿದ್ರ ನಿಜವಾಗ್ಲೂ ಮಾವಲಸ್ ಇದು.
ಹಾಂ ಹಾಂ ಹಾಂ
ಅದಕ್ಕೆ ಅದೇ ಪದ ಹೇಳ್ಬೇಕು, ನನ್ನ ಕನ್ನಡದಲ್ಲಿ ಅದ್ರ ಮೀರಿನ ಪದ ಗೊತ್ತಿಲ್ಲ ನಿಜವಾಗ್ಲೂ.
ಆಯಿತು ಸರ್.
ಹಾಂ, ಸಕ್ಕದ ಮಾಡಿದ್ರ.
ಹಾಂ ಹೇಳಿ ಸರ್. ಹಾಂ
ನೀವು ಯಾಕೆ ಒಂದೆರಡು ಜೇನು ಪೆಟ್ಟಿಗೆ ಇಡಬಾರ್ದು ಅಂತ ಸರ್?
ಸರ್, ಇಲ್ಲ ಅದು ಪ್ಲ್ಯಾನ್ ಇದೆ ಜೇನು ಪೆಟ್ಟಿಗೆ ಇಡಬೇಕಂತ.
ಹಾಂ, ಯಾಕಂದರೆ ನಿಮ್ಮ ಮನೆ ಮಟ್ಟಕ್ಕೂ ಆಗುತ್ತೆ, ಇನ್ನೂ ಹಣ್ಣಿಗೆ.
ಇಲ್ಲ ಸರ್, ಅದು ನಾನು ಮಾಡ್ತಿದ್ದೀನಿ.
ಹಾಂ,
ಈಗ ಆಲ್ರೆಡಿ ಕಾಂಟ್ಯಾಕ್ಟ್ ಕೂಡ ಮಾಡಿದ್ದೀನಿ, ಮಾಡಬೇಕು ಇವಾಗ ಜೇನಿನ ಪೆಟ್ಟಿಗೆ.
ಹ್ಞೂ, ಎರಡು ಇಡಿ ಸರ್ ಸಾಕು.
ಇಲ್ಲ ಇಲ್ಲ ಮಾಡ್ತೀನಿ ಸರ್.
ನಿಮ್ಮಲ್ಲಿ ಸಿಕ್ಕಾಪಟ್ಟೆ ಫ್ಲವರ್ಸ್ ಇದೆ, ಅದಕ್ಕೂ ಒಂಥರ ಏನು ಹೇಳ್ತಾರೆ, ಪ್ರತಿದಿನ ಅದಕ್ಕೊಂಥರ ಹಬ್ಬದ ಊಟ ತಿಂದಂಗೆ ಆಗುತ್ತೆ.
ಹೌದು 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 ಹೌದೌದು.
ಯಾಕಂದರೆ ಇಷ್ಟೊಂದು ವೈವಿಧ್ಯತೆ ಖಂಡಿತ ನಾನಂತೂ ಎಲ್ಲೂ ನೋಡಿಲ್ಲ ಸರ್.
Okay sir.
In case ನಾನು ಮಾಡಿರೋದ್ರಲ್ಲೂ ಇಷ್ಟು ವೈವಿಧ್ಯತೆ ಖಂಡಿತ ಮಾಡಿಲ್ಲ ನಾನು.
ಓಕೆ. ಹಾಂ,
ಅದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಸರ್, ಇದೊಂದು ಟ್ರೈ ಮಾಡಿ.
ಎಲ್ಲ ಸರ್ ಇನ್ನೂ ತುಂಬ ಮಾಡ್ತಿರೋರು ಇದ್ದಾರೆ, ಕೆಲವೊಬ್ಬರು ಇನ್ಸ್ಪೈರ್ ಮಾಡ್ತಾರೆ.
ಹಾಂ, ಓಕೆ,
ನಾವು ಆ್ಯಕ್ಚುಲಿ ಕೃಷಿ ಮಾಡಬೇಕಾದ್ರೆ ಖುಷಿ ಇರಬೇಕು ಅಂತಾರೆ.
ಖಂಡಿತ ಸರ್.
ಆ ಖುಷಿ ಇದ್ದರೆ ಮನಸ್ಸಿನಲ್ಲಿ ಒಂದು ಸಮಾಧಾನ ಇದ್ದರೆ ಮಾಡ್ಬೋದು.
ಹೌದು ಹೌದು,
ಒಂದೇ ಒಂದು ಕೂದಲೆಳೆ ಅಷ್ಟು ನಿಮಗೆ ಯಾವ ಥರ ಏನಾದ್ರು ಸಣ್ಣದಾಗಿ ಬೇಜಾರಾಯಿತು ಅಂದರೆ ಅಲ್ಲಿಗೆ ಮುಗೀತು, ಅಲ್ಲಿಗೇನೆ ಸ್ಟಾಪ್ ಮಾಡ್ಬೇಕು ನೀವು ಅದನ್ನು.
ಅದಲ್ಲಿ ಹೋಯ್ತು. ಹೌದು ಸರ್, ನೀವು ನಿಮ್ಮ ಗುರುಗಳು ಅಂತ ಹೇಳಿದ್ರಿ ನಾರಾಯಣ್ ರೆಡ್ಡಿ ಅವರು, ಅವರೊಂದು ವಾಕ್ಯ ಹೇಳಿದ್ದಾರೆ ಒಂದು ಇಂಟರ್ವ್ಯೂಯಲ್ಲಿ, ಹಾಂ, ಸದಾ ಖುಷಿ ಬೇಕು ಅಂದರೆ ಅದು ಬರೀ ಕೃಷಿಯಲ್ಲಿ ಮಾತ್ರ ಅಂತ.
ನಾರಾಯಣ್ ರೆಡ್ಡಿ ಅವ್ರನ್ನ. ಹೌದು ಹೌದು, ಕೃಷಿಯಿಂದ ಮಾತ್ರ. ಹೌದು ಸರ್, ಸತ್ಯ, ಅದು ಸತ್ಯ.
ಹಾಂ, ಇನ್ನು ಮಿಕ್ಕಿದ ಯಾವುದ್ರಲ್ಲೂ ಸದಾ ಅಷ್ಟೊಂದು ಖುಷಿ ಸಿಕ್ಕಲ್ವಂತೆ ಸರ್.
ಹೌದು, ಅವರು ಹೇಳಿದ್ದಾರೆ ಸರ್, ಉಳುಮೆ ಮಾಡಬೇಕಾದ್ರೆ ಉಳುಮೆ ಮಾಡಬಾರ್ದು ಅಂತಲೇ ಹೇಳಿದ್ದಾರೆ.
ಹಾಂ, ಹೌದು,
But at the same time ಇನ್ನೊಂದು ಮಾತು ಕೂಡ ಹೇಳಿದ್ದಾರೆ, ಆಳಕ್ಕೆ ಮಾಡಬಾರ್ದು ಅಂತ.
ಜಾಸ್ತಿ ಆಳಕ್ಕೆ ಮಾಡಬಾರ್ದು ಅಂತಾನೆ ಹೇಳಿದ್ರು. ಹೌದು, ಖಂಡಿತ ಸರ್.
ನಾನು ಅದಕ್ಕೋಸ್ಕರ ಈಗ ಬೀಜ ಚೆಲ್ಲಬೇಕು, ನಾನು ಏನು ಮಾಡೋದು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಆಳವಾಗಿ ಉಳುಮೆ ಮಾಡ್ದಿರಾ.
ಹೌದು ಹೌದು, ಇಲ್ಲ ಇಲ್ಲ, ನೋಡಿದೆ, ಅಂತ ಆಳಕ್ಕೆ ಹೋಗಿಲ್ಲ.
ನೋಡ್ಬೋದು ನೀವು, ಒಂದು 2 ಇಂಚು, 1 ಇಂಚು 2 ಇಂಚು ಒಳಗಡೆನೆ ನಾನು ಅದನ್ನು, ನಾನು ಅದಕ್ಕೆ ನಾನೇ ಸ್ವಂತ ಉಳುಮೆ ಮಾಡಿರೋದು.
ಹೌದು, ಖಂಡಿತ ಸರ್. ನಂಗೆ ನಾರಾಯಣ್ ರೆಡ್ಡಿ ಅವರ ಗುರುಗಳನ್ನ ಹೆಸರು ತಗೊಂಡಾಗ ನನ್ಗೆ ಎರಡೇ ಪದ ಸರ್ ಜ್ಞಾಪನ ಬರೋದು.
ಹಾಂ ಹಾಂ ಸರ್.
ಒಂದು ಈಗ ಹೇಳಿದ್ನಲ್ಲ ನಾನು ನಿಮಗೆ, ಕೃಷಿಯಲ್ಲಿ ಸದಾಕಾಲ ಖುಷಿ ಇರುತ್ತೆ ಅಂತ.
ಹಾಂ ಹೌದು.
ನನಗೆ ಯಾವ್ದೋ ಟ್ರ್ಯಾಕ್ಟರ್ ನೋಡಿದ ತಕ್ಷಣ ಅವ್ರು ತುಂಬ ಜ್ಞಾಪನ ಬರ್ತಾರೆ ಸರ್.
ಓಕೆ ಸರ್.
ಅವ್ರು ಅದಕ್ಕೆ 7 ಟನ್ ದೆವ್ವ ಅಂತ ಹೆಸರಿಟ್ಟಿದ್ದಾರೆ.
ಹೌದು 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 ಹೌದು. ಇಲ್ಲ, ಅದಕ್ಕೆ ನಾವು ಮಿನಿ ಟ್ರ್ಯಾಕ್ಟರ್ನ ಬಳಸ್ತಾ ಇದ್ದೀವಿ.
ಒಳ್ಳೇದು. ಹಾಂ,
ಸ್ವಲ್ಪ ಏನೋ ಅಟ್ಲೀಸ್ಟು ಈ ಏನೂ ಮಾಡೋಕ್ಕಾಗದೇ ಇದ್ದರೆ ಈ ಥರ ಮಾಡೋಣ ಅಂತ.
ಹೌದು. ಇಲ್ಲ ಸರ್, ಅದು ನೀವು ಉಳುಮೆ ಮಾಡಿರೋದು ಅದೇ ನೀವು ಹೇಳ್ದಂಗೆ ಅಂತ ಆಳಕ್ಕೆ ಮಾಡಿಲ್ಲ.
ಹಾಂ ಸರ್. ಹಾಂ ಹೌದು,
ನನ್ನ ಪ್ರಕಾರ ಮೋಸ್ಟ್ಲಿ ಒಂದು 2 ಇಂಚೂ ಹೋಗಿಲ್ಲ ಅನ್ಸುತ್ತೆ.
ಅಷ್ಟೇ ಅಷ್ಟೇ ಸರ್, ಅಷ್ಟೇ.
ಸುಮ್ಮನೆ ಆ ಮಣ್ಣನ್ನ ಜರುಗಿಸಿದ್ದೀರ, ಅದೊಂದು ಒಳ್ಳೆ ಕೆಲಸ ಮಾಡಿದ್ದೀರಾ.
ಹೌದು. ಬಟ್ ಅದೇ ನನಗೆ ಈಗ ಅದರಲ್ಲಿ ಪೂರ್ತಿ ಇನ್ನೂ ನಾನು ತಿಳ್ಕೊಳ್ಳೋದಿದೆ, ಅನುಭವ ಸಣ್ಣ ಸಣ್ಣದಾಗಿ ಆಗ್ತಾನೇ ಇದೆ, ಪ್ರಯತ್ನಗಳು ಪಡ್ತಾನೇ ಇದ್ದೀನಿ.
ಹ್ಞೂ, ಹೌದು.
ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದೀನಿ ಸರ್.
ಹೌದು.
ಇದು ನೋಡಿ, ಇದು ಎಲೆ ಚೆನ್ನಾಗಿದೆ ಅಂತ ಕಿತ್ಕೊಂಡೋಗಿ ಊಟ ಮಾಡೋದಲ್ಲ, ಇದು ಅಂಜೂರದ ಗಿಡ.
ಹಾಂ,
ಇದು ಅಂಜೂರದ್ದು.
ಅಂಜೂರನಾ ಸರ್? ಇಷ್ಟಾಗ್ಲ ಎಲೆ ಬರುತ್ತಾ?
ಹಾಂ ಸರ್, ನಾನು ನಿಮಗೆ ಆಮೇಲೆ ಒಂದು ಫೋಟೋ ಕೊಡ್ತೀನಿ.
ವಾವ್. ಹಾಂ,
ಡ್ರೈ ಫ್ರೂಟ್ ಅಂಜೂರ ಇದು. ಮಾಮೂಲಿ ಅಂಜೂರದ ಹಣ್ಣು ಬರುತ್ತಲ್ಲ ಅದಲ್ಲ, ಡ್ರೈ ಫ್ರೂಟ್ ಅಂಜೂರ ಇದು.
ಓ ಡ್ರೈ. ಹಾಂ, ಓಕೆ.
ಯೂಶ್ವಲಿ ಇಷ್ಟಿಷ್ಟಾಗಲ ಎಲೆ ಬರಲ್ಲ ಈ ಡ್ರೈ ಫ್ರೂಟ್ ಅಂಜೂರದ್ದು.
ಹಾಂ,
ಇದು ಏನೋ ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಗ್ರೋತ್ ಆಗಿದೆ.
ಹ್ಞೂ,
ಲಾಸ್ಟ್ ಇಯರೆಲ್ಲ ಇಷ್ಟಾಗಲ ಎಲೆ ಇರಲಿಲ್ಲ ಇದು, ಈ ಸತಿ ಚೆನ್ನಾಗಿ ಬಂದಿದೆ ಇದು ಎಲೆ.
ಓಕೆ.
ಲಾಸ್ಟ್ ಇಯರ್ ನಾವು ಹಣ್ಣು ತಿಂದಿದ್ದೀವಿ ಇದನ್ನು, ಡ್ರೈ ಫ್ರೂಟು ಕಟ್ ಮಾಡಿ ತಿಂದಿದ್ದೀವಿ, ತುಂಬ ಟೇಸ್ಟಿಯಾಗಿರುತ್ತೆ.
ಹ್ಞೂ, ಓಕೆ.
ಒಂದೇ ಒಂದು ಬಿಟ್ಟಿತ್ತು ಕಾಯಿ, ಈ ಸತಿ ಏನಾರ ಜಾಸ್ತಿ ಬಿಡುತ್ತೇನೋ ನೋಡಬೇಕು, ಕಾಯ್ತಾ ಇದ್ದೀನಿ.
ಹ್ಞೂ, <laughs>
ಇದು ಜಾಸ್ತಿ ಹೈಟ್ ಬೆಳೆಯಲ್ಲ ಸರ್, ಹಾಗಾಗಿ ಲೈನ್ ಇದೆ.
ಓಕೆ, ಇಷ್ಟೇ. ಓಕೆ,
ಲೈನಿನ ಕೆಳಗಡೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಬಾಳೆ ಮತ್ತು ಇದನ್ನು ಮಾಡಿದ್ದೀವಿ.
ಇದು ಬೋರ್ ಲೈನ್ ಅನ್ಸುತ್ತಲ್ಲ ಸರ್?
ಹಾಂ ಸರ್, ಹೌದು, ಪ್ರೈಮರಿ ಲೈನ್ ಕೂಡ ಅಲ್ಲೇ ಹೋಗಿದೆ.
ಓಕೆ. ಹಾಂ
ಬೇರೆ ಏನು ಮಾಡ್ಬೋದು ಅಂತ ಆಪ್ಷನ್ ಗೊತ್ತಾಗಲಿಲ್ಲ ನನಗೆ.
ಹಾಂ,
ಸುಮ್ಮನೆ ಖಾಲಿ ಏನಕ್ಕೆ ಬಿಡೋದು ಅಂತ ಹೇಳಿಬಿಟ್ಟು ಅಲ್ಲಿ ಹನುಮಫಲ ಹಾಕಿದ್ದೀನಿ.
ಓಕೆ
ಈ ಕಡೆ ಇಲ್ಲೆಲ್ಲ ಬಾಳೆ ಇದೆ, ಮತ್ತು ನಾವು ಬಾಳೆ ಗುಂಪು ಬಾಳೆನೇ ಮಾಡ್ತಿರೋದು.
ಓಕೆ. ಹೌದು, ಹಾಂ, ನೀಟಾಗಿ ಕಾಣಿಸ್ತಾ ಇದೆ ಸರ್.
ಹಾಂ, ಏನು ಕಟ್ ಮಾಡ್ತಾ ಇಲ್ಲ.
ಹೌದು
ಮತ್ತು ಇದ್ರ ಕೆಳಗಡೆ ಇಲ್ಲಿ ನೋಡ್ಬೋದು ನೀವು.
ಸರ್, ನಿಮಗೆ ಈ ಗುಂಪು ಬಾಳೆಯಲ್ಲಿ ನಿಮಗೆ ಈಲ್ಡಲ್ಲಿ
ಹಾಂ, ಹ್ಞೂ,
ಏನು ನಿಮ್ಗೆ ಏನೇನು ಅನಿಸ್ತು ಸರ್? ಯಾಕಂದ್ರೆ ತುಂಬ ಜನದ ತಲೆಯಲ್ಲಿ ಇದೊಂದು ಯಾವಾಗಲೂ ಪ್ರಶ್ನೆನೇ ಸರ್.
ಹಾಂ, ಓಕೆ ಸರ್.
ಬಾಳೆಯಲ್ಲಿ ಗುಂಪು ಬಾಳೆ ಮಾಡ್ತಾ ಇದ್ದೀವಿ ಅಂದ್ರೆ ಪ್ರತಿಯೊಬ್ಬರದ್ದು ಒಂದೊಂದು ಪ್ರಶ್ನೆನೇ ಇದೆ.
ಹಾಂ ಹಾಂ,
ಎಲ್ಲೂ ಯಾರೂ ಕೂಡ ಕರೆಕ್ಟಾದ ಆನ್ಸರ್ ಹೇಳಿಲ್ಲ.
ಓಕೆ, ಹಾಂ,
ಸೊ ನನಗೆ ಅಂದರೆ ಪ್ಲೀಸ್ ಕನ್ವಿನ್ಸ್ ಆಗೋ ಥರ, ಯಾಕಂದ್ರೆ ನಾನು ಗುಂಪು ಬಾಳೆನೇ ಮಾಡ್ತಾ ಇರೋದು.
ಓಕೆ, ಹ್ಞೂ
ಯಾಕಂದ್ರೆ ನಾನು ತುಂಬ ಜನದ ಹತ್ರ ಹೇಳಿದಾಗ ಏನು ಅದರಿಂದ ಏನು ಉಪಯೋಗ, ಈಗ ಇದರಲ್ಲಿ ಒಂದು 5 kg ಬರೋದು ಅಂತ ಅಂದ್ಕೊಳ್ಳೋಣ ಒಂದು ಗುಂಪು ಬಾಳೆಯಲ್ಲಿ.
ಹ್ಞೂ, ಹಾಂ
ಸೊ ನೀವು ಒಂದು ಬಿಟ್ಟರೆ ಅದು 15 kg ಬರುತ್ತಲ್ಲ, ಈಗ ನೀವು 3 ಬಿಟ್ಟರು ಅದೇ ರೀಸನ್ನು ಅಂತ ಹೇಳ್ತಾರೆ.
ಹಾಂ,
ಸೊ ಈ ಥರ ತುಂಬ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ. ಬಟ್ ವೈಜ್ಞಾನಿಕವಾಗಿ ನೀವು ನೋಡಿದ್ರೆ ಹಳೆ ಪದ್ಧತಿ ಪ್ರಕಾರ ಹೋದರೆ ಬಾಳೆ ಹಿಂಗೆ ಬೆಳಿಬೇಕು, ಯಾರು ಯಾವುದು ಕಟ್ ಮಾಡಿ ಬೆಳೆದಿದ್ದೇ ಇಲ್ಲ.
ಹೌದು, ಬೆಳೆಸಿಲ್ಲ, ಹೌದು,
ಈಗ ನಾವು ಮನುಷ್ಯನ ದುರಾಸೆಗೆ, ದಯವಿಟ್ಟು ತಪ್ಪ ಭಾವಿಸ್ಬೇಡಿ ಈ ವರ್ಡ್ ಹೇಳ್ತಾ ಇದ್ದೀನಿ ಅಂತ, ನಾವು ನಮ್ಮ ದುರಾಸೆಗೆ ಅದು ಒಂದೇ ತುಂಬ ಗಾತ್ರವಾಗಿ ಬೆಳೆದು ಬಿಡಲಿ ಅಂತ ಕಟ್ ಮಾಡೋದು, ಈ ಹೂವು ನಮ್ಮದು ಕಾಯಿ ಇನ್ನೂ ದಪ್ಪ ಆಗಬೇಕು ಅಂತ ಹೂವನ ಅರ್ಧದಲ್ಲೇ ಕಟ್ ಮಾಡಿಬಿಡೋದು, ಇದು ನಮ್ಮ ದುರಾಸೆಯಿಂದ ಮಾಡ್ತಾ ಇರೋದು.
ಏನೇನೋ ಮಾಡ್ತಾಯಿದ್ವಿ. ಇಲ್ಲ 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 ಇಲ್ಲ, ಕರೆಕ್ಟಾಗಿರೋ ಬಳಸಿರ್ತಾರೆ ಬೆಳೆಸಿದ್ದಾರೆ. ಹೌದು.
ಬಟ್ ನಾನಂತೂ ಆ ಯಾವ ಕೆಲಸನೂ ಮಾಡ್ತಾ ಇಲ್ಲ ಸರ್ ನನ್ನ ಜಮೀನಲ್ಲಿ.
ಹ್ಞೂ
ಸೊ ಅದಕ್ಕೆ ನೀವು ಏನಕ್ಕೆ ನೀವು ಗುಂಪು ಬಾಳೆ ಹಾಕಿದ್ರಿ ಸರ್ ಜನರಲಿ?
ಸರ್, ಮೊದಲನೇ ಕಾನ್ಸೆಪ್ಟ್ ಬಂದು ನಾವಿಲ್ಲಿ ತನಕ ಬೆಳೆದಿರೋ ಎಲ್ಲ ಹಣ್ಣಿನ ಗಿಡನೂ ಮನೆ ಪೂರ್ತಿಗೆ ಅಂತ ಮಾಡಿರೋದು. ನಾವು ಬಾಳೆನೂ ಹಾಕಿರೋದು ಮನೆಗೆ ಅಂತಲೇ.
ಹೌದು,
ಅದರಲ್ಲೂ ನಾವು ಎಕ್ಸಸ್ ಆಗಿರೋದನ್ನು ಸೇಲ್ ಮಾಡಿದ್ದೀವಿ ಸರ್, ಸೇಲ್ ಮಾಡ್ತಿರ್ತೀವಿ. ಕೆಲವೊಂದು ನನಗೆ ಇದೇ ಗುಂಪು ಬಾಳೆನಲ್ಲೇ 11ರಿಂದ 12 kg ತೂಗಿರೋ ಅಂಥ ಗೊನೆಗಳಿದೆ.
11ರಿಂದ 12 kg.
12 kg ನಾನೇ ಹಾಕಿ ಬಂದಿದ್ದೀನಿ.
ಓಕೆ
ಯಾವುದೇ ಥರದ ನಾವು ಇದಕ್ಕೆ ಗೊಬ್ಬರ ಹಾಕಿಲ್ಲ ಸರ್, ಏನಂದ್ರೆ ಏನೂ ಹಾಕಿಲ್ಲ ಸರ್, ಕುರಿ ಗೊಬ್ಬರ ಸಹ ಹಾಕಿಲ್ಲ ಇದಕ್ಕೆ.
ಓಕೆ, ಹೌದು.
ನಾವು ಹಾಗೆ ಹೇಗೆ ಬಿಟ್ಟಿದ್ದೀವೋ ಹಾಗೇ ನೀವು ಇಲ್ಲಿ ನೋಡ್ಬೋದು.
ಹ್ಞೂ,
ನೀವಿಲ್ಲಿ ಇದು ಮುಗೀತಾ, ಇದು ಅಲ್ಲೇ ಬೀಳುತ್ತೆ, ಅಲ್ಲೇ ಕಳಿಯುತ್ತೆ, ಅಲ್ಲೇ ಅದೇ ಗೊಬ್ಬರ ಆಗ್ತಿದೆ.
ಹೌದು, ಅದು ಅಲ್ಲೇ ಬೀಳುತ್ತೆ, ಅಲ್ಲೇ ಕೊಳೆಯುತ್ತೆ. ಹೌದು, ಖಂಡಿತ. ಹೌದು ಹೌದು,
ಸೊ ಇದು ನೋಡಿ ನಮಗೇನು ಅನಿಸ್ತಾನೂ ಇಲ್ಲ. ಮತ್ತು ಏನಕ್ಕೆ ಕಟ್ ಮಾಡಬೇಕು ಸರ್? ಈ ಕಟ್ ಮಾಡೋದೊಂದು ಎಕ್ಸ್ಟ್ರಾ ಕೆಲಸ, ಅದು ಬೇಡ.
ಖಂಡಿತ ಇಲ್ಲ ಕೆಲಸ.
ಮತ್ತು ಇದು ಎಷ್ಟಾನ ಬರಲಿ ಬಿಡಿ, ಎಷ್ಟಾನ ಸಿಗಲಿ ಬಿಡಿ ಸರ್.
ಹೌದು,
ಇವಾಗ ನಮ್ಮ ಮತ್ತೆ ಇದನ್ನು ನೀವೇನಾರು ಒಂದೇ ಒಂದು ಗೊನೆ ಒಂದೇ ಒಂದು ಕಂದು ಉಳಿಸ್ಕೊತೀರಾ ಅಂದರೆ ಅದು ಬೆಂಡಾಗ್ಬಿಡುತ್ತೆ ಕಾಯಿ ಬಂದಾಗ.
ಹಾಂ, ಹೌದು, ಕೋಲ್ ಕೊಡಬೇಕು ಕೆಲಸ.
ಅದಕ್ಕೆ ಕೌಗೋಲು ಕೊಡು, ಅದ್ರದ್ದೊಂದು ಎಕ್ಸ್ಟ್ರಾ ಕೆಲಸ, ಅವೆಲ್ಲ ಏನಕ್ಕೆ ಸರ್?
ಹೌದು ಹೌದು,
ನಾನಿವಾಗ ನಾನೇನೋ ವರ್ಕ್ ಮಾಡ್ತಾಯಿದ್ದೀನಿ, ಅದ್ರಲ್ಲಿ ನಾನು ಇವನ್ನೆಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಏನಕ್ಕೆ ಮಾಡೋಣ, ಬೇಡ. ಅದು ಹೆಂಗೆ ಬೆಳ್ಕೊಳತ್ತೋ ಹಂಗೆ ಬೆಳ್ಕೊಳ್ಳಿ ಬಿಡು, ಸಿಕ್ಕದಷ್ಟೇ ಸಿಗಲಿ ಬಿಡು ಅನ್ನೋ ಒಂದು ಮನೋಭಾವದಿಂದ ನಾನು ಮಾಡ್ತಿರೋದು.
ಬೆಳ್ಕೊಂಡ್ಲಿ. ಹೌದು, ಸಿಕ್ತಷ್ಟು. ಓಕೆ, ನೀವು ಯಾವುದೇ ರೀತಿ ಹೂವು ಕಟ್ ಮಾಡೋದು ಆ ಥರ ಮಾಡೋದೇ ಇಲ್ಲ.
ಏನು ಮಾಡಲ್ಲ ಸರ್, ಏನು ಮಾಡಲ್ಲ, ಒಂದೇ ಕೆಲಸ ಮಾಡೋದು
ಒಳ್ಳೆ ಕೆಲಸ ಸರ್ ಅದು ತುಂಬಾ. ಇಲ್ಲೆಲ್ಲ ಒಂದು ಒಂಬಾಳೆ ಅದು ಕಾಯಿ ಆಗೋಗಿದೆ ಅಥವಾ ಕಾಯಿ ಆಗಿದೆ?
ಸರ್. ಅದು ನೋಡಿ ಗೊನೆ ಕತ್ತರಿಸ್ಕೊಂಡಿದ್ದೀವಿ, ಅದನ್ನು ನಾನು ಕಡ್ದಿಲ್ಲ.
ಹೌದು, ಕಡ್ದಿಲ್ಲ. ಇಲ್ಲ, ಅದು ಹಂಗೆ ಮಾಡಬೇಕು ಸರ್.
ಹಾಂ
ಆ್ಯಕ್ಚುಲಿ ಅದಾಗದು ಸಾಯ್ಬೇಕು ಸರ್ ಕೆಳಗೆ ಬಿದ್ದು. ಕೆಲವ್ರು ಏನು ಮಾಡ್ತಾರೆ, ಗೊನೆ ಕಟ್ ಮಾಡ್ತಾರೆ, ಅಲ್ಲೊಂಚೂರು ಹಿಂಗೆ ಮುರಿದ್ಬಿಟ್ಟು ಕೆಳಗೆ ಬಿಟ್ಬಿಡ್ತಾರೆ.
ಹಾಂ
ಸೊ ಅದ್ರ ರಸ ಅದು ಅಲ್ಲಿಗೆ ಹೋಗ್ಲಿ ಅಂತ. ಯಾಕಂದ್ರೆ ಅದು ಇಷ್ಟು ಬೆಳೆದಿದೆ, ಅದಕ್ಕೆ ಗೊತ್ತಿಲ್ವಾ ಸರ್ ಏನು ಒಳಗೋಗ್ಬೇಕು ಏನು ಒಳಗೋಗ್ಬಾರ್ದು ಅಂತ ಗೊತ್ತಿದೆ.
ಅದೇ ಸರ್, ಪ್ರಕೃತಿಗೆ ಎಲ್ಲ ಗೊತ್ತಿದೆ, ಅದು ಏನೇನು ಮಾಡ್ಕೊಬೇಕು ಎಲ್ಲ ತಿಳ್ಕೊಂಡಿದೆ.
ಹೌದು, ಮಾಡುತ್ತೆ.
ನಾವು ಅದನ್ನೇನೋ ಎಕ್ಸ್ಟ್ರಾ ಅದಕ್ಕೆ ಹೇಳ್ಕೊಡೋದು ಬೇಕಿಲ್ಲ, ಮಾಡದೆ ಹೌದು ಹೌದು
ಹೌದು, ನಾವು ಮನುಷ್ಯ ಡಿಸ್ಟರ್ಬ್ ಮಾಡಿದ್ಮೇಲೆ ಸರ್ ಅದು ಹಾಳಾಗೋದು. ಅಲ್ಲಿವರೆಗೂ ಅದು ತುಂಬಾನೇ ಸುಂದರವಾಗಿರುತ್ತೆ.
ಸರ್. ಇದು ಆಪಲ್ಲು ಒಂದು 6-7 ಗಿಡ ಮಾಡಿದ್ದೀನಿ.
ಹ್ಞೂ,
ಅದು ನಾನು ಮೋಸ್ಟ್ಲಿ ಕೆಲವೊಂದು ಇದರಲ್ಲಿ ಈ ತಪ್ಪು ಅಂತಾರಲ್ಲ, ಮನುಷ್ಯ ನಡೆಯೋ ನೆಡೋದಿರ ಕೂತಿರೋ ನೆಡೋತರ ಅಂತ ಒಂದು ಗಾದೆ ಇದೆ.
ಹಾಂ, ಹೌದು.
ಅದೇ ಲೆಕ್ಕಾಚಾರಕ್ಕೆ ನಾನು ಎಡವಿದ್ದೀನೇನೋ ಅಂತ ಅನ್ನಿಸ್ತು ಇದರಲ್ಲಿ.
ಹ್ಞೂ,
ಇದು ಬಿಸಿಲಿಗೆ ಹಾಕಬೇಕಾಗಿತ್ತು, ನಾನು ತುಂಬ ನೆರಳಲ್ಲಿ ಬರ್ತಾ ಇದೆ,
ಓಕೆ. ಬಟ್ ಆ್ಯಪಲ್ ಅಂದರೆ ಥಂಡಿ ಪ್ರದೇಶದಲ್ಲೇ ಬೆಳಿಬೇಕು ಇವೆಲ್ಲ ಒಂದು.
ಬೆಳಿಬೇಕಂತಾರೆ, ಬಟ್ ಇದು ಬಯಲುಸೀಮೆಗೆ ಅಂತಲೇ ಮಾಡಿರೋದು ಇದು.
ಓ,
ಹಾಗಾಗಿ ಬಿಸಿಲು ಬೀಳಬೇಕಾಗಿತ್ತು. ಕೆಲವು ಕಡೆ ಎಲ್ಲ ಬಿಸಿಲು ಚೆನ್ನಾಗೇ ಬೀಳೋ ಅಂಥ ಕಡೆ ಕಾಯಾಗಿದೆ.
ಓಕೆ,
ನಾನು ಹಾಕಿ 3 ವರ್ಷ ಆಯ್ತಿದು, ಬಟ್ ಇದರಲ್ಲಿ ಯಾವುದೇ ಥರದ ಕಾಯಿ ಬಿಟ್ಟಿಲ್ಲ. ಗಿಡ ಮಾತ್ರ ಚೆನ್ನಾಗಿ ಬರ್ತಾ ಇದೆ, ಇನ್ನೂ ಸಖತ್ತಾಗಿ ಬಂದಿತ್ತಿದು.
ಹಾಂ,
ನಾನು ಪ್ರೂನಿಂಗ್ ಮಾಡಿದ್ದೀನಿ ನೋಡಿ, ನೀವು ಕಾಣ್ಬೋದು, ಪ್ರೂನಿಂಗ್ ಮಾಡಿದ್ದೀನಿ.
ಹೌದು, ಹಾಂ,
ಬಟ್ ಇನ್ನೂ ಈ ಕಾಯಿ ಬಂದಿಲ್ಲ, ಏನಕ್ಕೆ ಹಿಂಗಾಗಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಮೋಸ್ಟ್ಲಿ ಬಿಸಿಲು ಬೀಳಬೇಕಾಗಿತ್ತು ಅಂತ ನನಗನ್ಸುತ್ತೆ.
ಓಕೆ.
ಹರೀಶ್ ಅವರು ಅದನ್ನೇ ಹೇಳಿದ್ರು, ಸರ್ ನೀವು ಬಿಸಿಲು ಬೀಳೋ ಕಡೆ ಹಾಕಬೇಕಾಗಿತ್ತು ಸರ್ ಅಂತ. ಬಟ್ ಏನೋ ನೋಡೋಣ, ದೈವೇಚ್ಛೆ ಹೇಗಾಗಲಿ ಸರ್.
ಇಲ್ಲ ಇಲ್ಲ, ದಯವಿಟ್ಟು ಬರುತ್ತೆ ಬಿಡಿ ಸರ್.
ನೋಡಿ ಗೊನೆ ಹೇಗೆ ಬರ್ತಾ ಇದೆ ಅಂತ.
ಹೌದು ಸರ್, ನಿಮಗೆ ಇನ್ನೊಂದು ಈ ಬಾಳೆಯಲ್ಲಿ ಇವಾಗ ನಿಮ್ಗೆ ಇಲ್ಲಿ ಇಷ್ಟು ಗೊನೆ ಬಂದಿದೆ, ಕರೆಕ್ಟ್ ಅಲ್ಲ ಸರ್?
ಹಾಂ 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 ಹಾಂ
ಈಗ ಇದಾದ್ಮೇಲೆ ನಿಮ್ಗೆ ನೆಕ್ಸ್ಟ್ ಗೊನೆನೂ ಇದೇ ಸೈಜ್ ಬರುತ್ತಾ ಅಥವಾ ಇನ್ನು ಸ್ವಲ್ಪ ಕಮ್ಮಿ ಪ್ರಮಾಣ ಬರುತ್ತಾ?
ಹಾಂ ಸರ್, ಇದೇ ಸೈಜೇ ಬರುತ್ತೆ, ಇದೇ ಸೈಜೇ ಬರುತ್ತೆ ಸರ್.
ಇದೇ ಸೈಜೇ ಬರುತ್ತೆ. ಓಕೆ ಓಕೆ, ಹಾಂ,
ಮಾಡರೇಟಾಗಿ ಆನ್ ಆ್ಯಾವ್ರೇಜ್ 8ರಿಂದ 10 kgನಲ್ಲಿ ಇರುತ್ತೆ ಸರ್.
ಹ್ಞೂ,
8ರಿಂದ 10 kgನಲ್ಲಿ ಬರುತ್ತೆ ಬಿಡಿ, ಸಾಕು ನಮಗೆ.
ಓಕೆ.
ಈ ಕಂದು ನೋಡಿ, ನಿಮಗೆ ಕಂದು ಏನಾರ ಸಣ್ಣ ಆಗಿದೆಯಾ?
ಅಯ್ಯೋ, 10 ಇಲ್ಲ ಸರ್, 10 kg ಬಂದರೂ ನನ್ನ ಪ್ರಕಾರ ನಿಮ್ಗೆ 2 ತಿಂಗಳಿಗೆ ಒಂದು ಗೊನೆ ಸಿಕ್ಕುತ್ತೆ ಅನ್ಸುತ್ತೆ.
ಹಾಂ, ಸಿಗುತ್ತೆ ಸರ್, ಸಿಗುತ್ತೆ ಸಿಗುತ್ತೆ.
ಹಾಂ, ಅವಾಗ ಎಷ್ಟು kg ಆಯ್ತು ಹೇಳಿ ವರ್ಷಕ್ಕೆ?
ಆಟೋಮೆಟಿಕಲಿ ಜಾಸ್ತಿ ಆಗೇ ಆಗುತ್ತೆ. ಮತ್ತು ಇನ್ನೊಂದು ಸರ್, ಅದೇ ಹೇಳದ್ನಲ್ಲ, ಮತ್ತು ಮುಂಚೆನೇ ಕಟ್ ಮಾಡಿಬಿಟ್ಟು ಔಷಧಿ ಹೊಡೆದು ಹಣ್ಣು ಮಾಡ್ತಾರೆ ಬಾಳೆಕಾಯಿನ.
ಹೌದು ಹೌದು,
ಆ ಬಾಳೆನಲ್ಲಿರುವಂಥ ಸತ್ವನ ಬೇರೆ ಥರದಲ್ಲಿ ತಿನ್ನಬೇಕಾಗತ್ತೆ.
ತಿನ್ಬೇಕಾಗತ್ತೆ. ಹೌದು ಸರ್, ಖಂಡಿತ.
ಇದನ್ನು ನೀವು ಹಾಗೆ ಇಟ್ಬಿಡಿ, ನಾವು ಫುಲ್ಲು ಬಲಿಯೋ ತನಕ ಕತ್ತರಿಸಲ್ಲ ಇದನ್ನು.
ಹಾಂ, ಓಕೆ.
ಕತ್ತರಿಸಿದ್ದಾದ್ಮೇಲೆ ನಾವು ತಗೊಂಡೋಗಿ ಗೋಣಿ ಚೀಲದಲ್ಲೂ ಇಡಲ್ಲ, ಯಂತ್ರಲ್ಲೂ ಇಡಲ್ಲ ಸರ್.
ಹಾಂ ಹಾಂ,
ಸುಮ್ಮನೆ ತಗೊಂಡೋಗಿ ಹಂಗೆ ಇಡ್ತೀವಿ. ಹಾಗೆ ನಿಧಾನಕ್ಕೆ ಅದೇ ಸ್ಟೆಪ್ ಬೈ ಸ್ಟೆಪ್ ಹಣ್ಣಾಗತ್ತೆ ಸರ್.
ಎಷ್ಟು ದಿನ ತಗೊಳುತ್ತೆ ಸರ್?
ಒಂದು 3-4 ದಿನಕ್ಕೇ ಹಣ್ಣಾಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ.
ಹಣ್ಣಾಗ್ಬಿಡುತ್ತೆ. ವಾವ್, ಸೂಪರ್.
ಒಂದೊಂದೇ ಒಂದೊಂದೇ ಚಿಪ್ಪು ಹಣ್ಣಾಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಣ್ಣಾಗುತ್ತೆ. ಹೌದು, ಸ್ಟೆಪ್ ಬೈ ಸ್ಟೆಪ್ಪೇ ಆಗುತ್ತೆ.
ಸ್ಟೆಪ್ ಬೈ ಸ್ಟೆಪ್ ಹಣ್ಣಾಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹೌದು, ಖಂಡಿತ.
ಸಿಪ್ಪೆ ಹೇಗಿರುತ್ತೆ ಅಂದರೆ ಒಂದು ಎಲೆಯಷ್ಟು ತಿನ್ನಾಗಿರುತ್ತೆ ಅಷ್ಟು.
ಹಾಂ, ಹೌದು ಸರ್. ಆ್ಯಕ್ಚುಲಿ ನ್ಯಾಚುರಲ್ ಆಗಿ ಹಣ್ಣಾದ್ರೆ ಹಂಗೆ ಆಗೋದು ಸರ್. ಈಗ ನೋಡಿ, ಫಾರ್ ಎಕ್ಸಾಂಪಲ್ ನೀವಲ್ಲಿ ಕಾಯಿ ನೋಡಿದ್ರೆ ಯಾವ್ದು ಮುಂದೆ ಇದೆ ನೋಡಿ, ಅದೇ ಫಸ್ಟ್ ಹಣ್ಣಾಗೋದು.
ಹೌದು ಸರ್, ಹೌದು. ಹಾಂ ಹಾಂ, ಹೌದು ಹೌದು ಹೌದು
ಆಮೇಲೆ ಎರಡನೇದಾಗತ್ತೆ, ಆಮೇಲೆ ಮೂರನೇದಾಗತ್ತೆ, ಆಮೇಲೆ ನಾಲ್ಕನೇದಾಗುತ್ತೆ.
ಹೌದು.
ಈ ಅಂಗಡಿಯಲ್ಲಿ ಔಷಧಿ ಹೊಡೆದಿರ್ತಾರಲ್ಲ, ಎಲ್ಲ ಕಾಯಿಗಳು ಏಕ್ದಮ್ ಹಣ್ಣಾಗ್ಬಿಡುತ್ತೆ.
ಹಾಂ, ಬೇಗ ಹಣ್ಣಾಗ್ಬಿಡತ್ತೆ.
ಹೌದು,
ಹೌದು. ಮನೆ ಅಂದರೆ ಸರ್ ಒಂದು ಬಾಳೆ ಇರಲೇಬೇಕು ಸರ್.
ಖಂಡಿತ.
ಬಾಳೆ ಇವಾಗ ಬಾಳೆ ಎಲೆನಲ್ಲಿ ಊಟ ಮಾಡಬೇಕು, ಅದರಲ್ಲಿರೋವಂಥ ಔಷಧಿ ಗುಣಗಳೇ ಬೇರೆ, ಆ ಹಣ್ಣಲ್ಲಿರುವಂಥ ಸತ್ವನೇ ಬೇರೆ.
ಹೌದು ಹೌದು, ಸರಿ. ಹಾಂ,
ನಾವು ಇದನ್ನೆಲ್ಲ ಇವಾಗ ಮಿಸ್ ಮಾಡ್ಕೊತಾ ಇದ್ದೀವಿ.
ಹೌದು
ಅಡಿಕೆ ಅಡಿಕೆ ಬರೀ ಅಡಿಕೆನೇ ಅಲ್ಲ, ನಮ್ಮದು ಇದೆ ಅಡಿಕೆ ಮರ, ನಾನು ಇಲ್ಲ ಅಂತ ಹೇಳಲ್ಲ.
ಹೌದು. ಹಾಂ
ಅದ್ರ ಜೊತೆಗೆ ನಮಗೆ ಬೇಕಾಗಿರೋವಂಥದ್ದು ಪೂರಕವಾಗಿರೋವಂಥದ್ದನ್ನು ನಾವು ಮಾಡ್ಕೊಬೇಕು.
ಸರ್, ನೀವು ಬರೀ ಅಡಿಕೆ, ನಾವು ಇಲ್ಲಿವರೆಗೂ ಈ ವಿಡಿಯೋದಲ್ಲಿ ಒಂದು ಅಡಿಕೆ ಬಗ್ಗೆ ಮಾತಾಡಿಲ್ಲ.
ಹಾಂ, ಮಾತಾಡಿಲ್ಲ.
ಯಾಕೆ ಹೇಳಿ?
ಹೌದು,
ಅದು ಎಲ್ಲ ಕಡೆ ಈಗ ಅದೊಂದು ಕಾಮನ್ನು ಆಗ್ಬಿಟ್ಟಿದೆ ಸರ್ ಅಡಿಕೆ ಅನ್ನೋದು.
ಕಾಮನ್ ಆಗಿ ಹೋಗ್ಬಿಟ್ಟಿದೆ. ಹೌದು ಸರ್. ಈಗ ಮತ್ತೆ ನನ್ನ ಅನಿಸಿಕೆ ಇಷ್ಟು, ಈಗ ಆಲ್ರೆಡಿ ಸುಮಾರು ವರ್ಷದಿಂದ ನಾನು ಈ ಕೃಷಿನಲ್ಲೇ ನಾನು ಇದು ಯೋಚನೆ ಮಾಡ್ತಿರೋದ್ರಲ್ಲಿ ಯಾರೋ ಒಬ್ಬರು ಏನು ಮಾಡ್ತಿದ್ದಾರೆ ಅದನ್ನೇ ಮಾಡಬಾರ್ದು ಸರ್. ಮತ್ತು ನಾನು ಕೆಲವರು ವೀಡಿಯೋಸ್ನ ನೋಡಿದ್ದೀನಿ.
ಹೌದು, ಖಂಡಿತ.
ಇವಾಗ ಬೇರೆ ರೈತ ಮಿತ್ರರು ಅಷ್ಟೇ, ನಾನಿವಾಗ ಏನು ಮಾಡ್ತಾಯಿದ್ದೀನಿ ಇದನ್ನೇ ಮಾಡಬೇಡಿ ಮಾಡಿ ಅಂತ ನಾನು ಹೇಳಲ್ಲ.
ಹ್ಞೂ, ಖಂಡಿತ ಇಲ್ಲ,
ಕಾರಣ ಏನಂದರೆ ಒಂದೊಂದು ಹವಾಗುಣಕ್ಕೆ ತಕ್ಕಂತೆ, ಅಲ್ಲಿನ ಪರಿಸರಕ್ಕೆ ತಕ್ಕಂತೆ ಏನೇನೋ ವ್ಯತ್ಯಾಸಗಳಿರುತ್ತೆ, ಮತ್ತು ಅವ್ರದ್ದಾದಂಥ ಕೆಲವು ಥಾಟ್ಸು ಇರುತ್ತೆ.
ಇರುತ್ತೆ. ಹೌದು ಹೌದು,
ಅದಕ್ಕೆ ತಕ್ಕಂತೆ ಅವರು ಏನೇನು ಬೇಕೋ ಅದನ್ನು ಮಾಡ್ಬೋದು.
ಮಾಡ್ಕೊಬೋದು.
ಕೆಲವರು ಈ ಕಳೆಗೆ ಕಳೆನಾಶಕ ಹೊಡಿತಾರೆ, ಹೆವಿಯಾಗಿ ಯೂಸ್ ಮಾಡ್ತಾರೆ.
ಹೌದು ಹೌದು, ಓಕೆ.
ನಾನು ಅಂಥವ್ರನ್ನೂ ಮಾತಾಡ್ಸಿದ್ದೀನಿ. ಅವ್ರೇನು ಹೇಳ್ತಾರೆ, ಇದೇ ಸೂಪರ್ ಅಂತಾರೆ, ಇದೇ ಅದ್ಭುತ ಅಂತಾರೆ.
ಹೌದು.
ಮತ್ತು ಇನ್ನೂ ಒಂದು ನನ್ನ ಒಂದು ಓನ್ ಎಕ್ಸ್ಪೀರಿಯನ್ಸಲ್ಲಿ ಹೇಳೋದಾದರೆ ಸರ್, ಈಗ ನಿಮ್ಮ ಒಂದು ಚಿಕ್ಕ ಮಗುನ, ಹುಡುಗನ್ನ ಬೆಳೆಸ್ತಾ ಹೋಗಿ, ಅವನಿಗೆ ಚಿಕ್ಕ ವಯಸ್ಸಿಂದ ಬೆಳೆಸ್ಬೇಕಾದ್ರೆ ಅವನಿಗೆ ಬರೀ ಬಿಸ್ಕೆಟು ಇಂಥವನ್ನೇ ಕೊಡಿಸ್ತಾ ಹೋಗಿ, ಆಯಿತಾ, ಅವನ ದೇಹ ಅದಕ್ಕೆ ಅಡ್ಜಸ್ಟ್ ಆಗಿಬಿಡುತ್ತೆ.
ಹ್ಞೂ, ಹೌದು. <laughs> ಅಡ್ಜಸ್ಟ್ ಆಗ್ಬಿಡುತ್ತೆ. ಹೌದು.
ಇನ್ನೊಬ್ಬ ಹುಡುಗನಿಗೆ ನೀವು ರಾಗಿ ಮುದ್ದೆನೇ ತಿನ್ನಿಸ್ತಾ ಹೋಗಿ, ಅವನ ದೇಹ ಅದಕ್ಕೆ ಅಡ್ಜಸ್ಟ್ ಆಗುತ್ತೆ.
ಹಾಂ, ಹೌದು.
ಇವನಿಗೆ ನೆಕ್ಸ್ಟ್ ನೀವು ರಾಗಿ ಮುದ್ದೆ ಕೊಟ್ಟರೆ ಅವನ ದೇಹ ಅದಕ್ಕೆ ಸ್ಪಂದಿಸಲ್ಲ.
ಹಾಂ, ಸ್ಪಂದಿಸಲ್ಲ. ಹೌದು,
ಅವನಿಗೆ ನೀವು ಬಿಸ್ಕೆಟ್ ಕೊಟ್ಟರೆ ಆ ದೇಹ ಅದು ಸ್ಪಂದಿಸಲ್ಲ.
ಸ್ಪಂದಿಸಲ್ಲ.
ಈಗ ಚಿಕ್ಕ ಸೊಸಿಯಿಂದ ನೀವು ಹೇಗೆ ಬೆಳೆಸ್ತೀರ ಗಿಡನ, ನೀವು ಅದನ್ನೇ ಮಾಡ್ಕೊಂಡು ಹೋಗೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ.
ಹಾಂ, ಹೌದು, ಖಂಡಿತ.
ಏಕೆ ಅಂದರೆ ನೀವು ಸಡನ್ನಾಗಿ ಯಾರೋ ಏನೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಸಡನ್ನಾಗಿ ನೀವೇನೋ ಮಾಡೋಕ್ಕೆ ಹೋಗ್ಬಿಟ್ರೆ ಅದರಲ್ಲಿ ಎಡವಟ್ಟಾಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ.
ಹಾಂ, ಓಕೆ ಓಕೆ,
ಮತ್ತು ನೀವು ಅದನ್ನು ನೀವು ಬ್ಯಾಲೆನ್ಸ್ ಮಾಡಬೇಕಾದ್ರೆ ಸುಮಾರು ವರ್ಷಗಳು ಬೇಕು.
ಬೇಕು.
ಇವಾಗ ಬರೀ ಬಿಸ್ಕೆಟೇ ತಿಂತಿರೋವಂಥ ಹುಡುಗನಿಗೆ ನೀವು ರಾಗಿ ಮುದ್ದೆಯಿಂದ ನೀವು ಅದನ್ನು ಕನ್ವರ್ಟ್ ಮಾಡಬೇಕಾದ್ರೆ ಸುಮಾರು ವರ್ಷಗಳು ಬೇಕು.
ಹೌದು ಹೌದು, ಖಂಡಿತ.
ನಾನು ಯಾವುದೋ ಕೆಲವು ವೀಡಿಯೋಸ್ನ ನೋಡಿದ್ದೆ, ಅವ್ನು ಯಾರೋ ಒಬ್ಬ ಬರೀ ದಿನನಿತ್ಯ ಇದನ್ನು ಇಟ್ಕೆ ತಿನ್ಕೊಂಡು ಬದುಕ್ತಾನೆ ಅಂತ, ಇಟ್ಕೆ ತಿಂದ್ಬಿಟ್ಟು ಬದುಕ್ತಾನೆ ಅಂತ, ಅವನ ದೇಹ ಅದಕ್ಕೆ ಅಡ್ಜಸ್ಟ್ ಆಗಿದೆ.
ಹ್ಞೂ, ಓಕೆ, ಆಗ್ಬಿಟ್ಟಿದೆ. ಹೌದು,
ನಾವು ಇಟ್ಕೆ ತಿನ್ನು ಅಂದರೆ ತಿನ್ನೋಕ್ಕಾಗಲ್ಲ.
ತಿನ್ನೋಕ್ಕಾಗಲ್ಲ.
ಹಾಗೆ ಗಿಡ ಮರಗಳು ಕೂಡ ಹಾಗೇನೆ, ನಾವು ಅದನ್ನು ಚಿಕ್ಕದ್ರಿಂದ ಹೇಗೆ ಬೆಳೆಸಿರ್ತೀವಿ ಹಾಗೆ.
ಖಂಡಿತ. ಹಾಂ. ಹ್ಞೂ.
ಮುಂಚೆ ಕಾಡಿಂದು ಒಂದು ಕಾನ್ಸೆಪ್ಟ್ ಇತ್ತು, ಆ ಕಾಡಿನ ಕಾನ್ಸೆಪ್ಟಲ್ಲಿ ಅವರು ಅದನ್ನು ಮಾಡ್ತಾಯಿದ್ರು.
ಹೌದು ಹೌದು.
ನೀವು ಚಿಕ್ಕದ್ರಿಂದ ಕಾಡಿನ ಕಾನ್ಸೆಪ್ಟಲ್ಲೇ ತೋಟ ಮಾಡ್ತೀರಾ, ಫೈನ್.
ಹ್ಞೂ.
ಇಲ್ವಾ ನೀವು ಇವಾಗ ನಾನು ಏನೋ ಕಾಡು ಮಾಡೋಕೆ ಹೋಗ್ತೀನಿ ಅಂತ ಹೋದರೆ ಅವಾಗ ಎಡವಟ್ಟಾಗೋ ಸಾಧ್ಯತೆಗಳಿರುತ್ತೆ. ಅದನ್ನೆಲ್ಲ ನೋಡಿಕೊಂಡು ಬ್ಯಾಲೆನ್ಸಿಂಗ್ ಆಗಿ ಮಾಡಿ, ಲಾಸ್ ಮಾಡ್ಕೊಬೇಡಿ ಅಂತ ನನ್ನ ಒಂದು ಸಜೆಷನ್ ಸರ್.
ಖಂಡಿತ ಸರ್. ಹ್ಞೂ. ಏ ಇಲ್ಲ, ಖಂಡಿತ ಸರ್, ಒಳ್ಳೆ ಸಜೆಷನ್ ಕೊಟ್ಟಿದ್ದೀರಾ.
ಸರ್ ಇಲ್ಲೂ ಎಲ್ಲ ಸೊಪ್ಪು ಹಾಕ್ಕೊಂಡಿದ್ದೀವಿ, ಮನೆಗೆ ಬೇಕಾಗಿರೋದು ಅರವೆ ಸೊಪ್ಪು ನೋಡಿ.
ಓಕೆ, ಮನೆ ಮಟ್ಟಿಗೆ ಎಲ್ಲ ಸೊಪ್ಪುಗಳು.
ಇದರಲ್ಲೂ ಏನು ನಾವು ಕಳೆ ಗಿಳೆ ಕೀಳಕ್ಕೆ ಹೋಗಿಲ್ಲ, ಸೊಪ್ಪೇನು ಬರುತ್ತೋ ಅದನ್ನು ನಾವು ಸೊಪ್ಪನ್ನ ಕಿತ್ಕೋತೀವಿ.
ಹ್ಞೂ ಹ್ಞೂ.
ಕಾಂಗ್ರೆಸ್ ಗಿಡನೂ ಇದೆ, ಅರವೆ ಸೊಪ್ಪು ಇದೆ, ಕೊತ್ತಂಬರಿ ಸೊಪ್ಪು ಇದೆ, ದಂಟಿನ ಸೊಪ್ಪು ಇದೆ, ಎಲ್ಲ ಥರದ್ದು ಸೊಪ್ಪುಗಳ್ನೆಲ್ಲ ಇಲ್ಲಿ ಹಾಕಿರ್ತೀವಿ.
ಹೌದು. ಹಾಂ.
ಮತ್ತು ನಾವು ಇಲ್ಲೇ ಹಾಕ್ತೀವಿ ಅಂತೇನಲ್ಲ, ಬದಲು ಮಾಡ್ತಾನೆ ಇರ್ತೀವಿ ಜಾಗನ.
ಓಕೆ,
ಅಲ್ಲಿ ಇಲ್ಲಿ ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲಿ ಹಾಕ್ತಾ ಇರ್ತೀವಿ.
ಎಲ್ಲಿ ಜಾಗ ಸಿಕ್ಕುತ್ತೆ ಅಲ್ಲಿ ಹಾಕ್ತೀರಾ. ಓಕೆ.
ಆ ಥರ ಅಲ್ಲೊಂದು ವೆರೈಟಿ ಸೀಬೆ ಇದೆ ಸರ್.
ಹಾಂ.
ಮತ್ತು ನಾನು ನಿಮಗೆ ಇದ್ರದ್ದು ಏನದು ದಾಳಿಂಬೆ ಬಗ್ಗೆ ಹೇಳಿದೆ, ಬೀಜದಲ್ಲಿ ಹಾಕಿ ಬೆಳೆಸೋದು ಅಂತ.
ಹೌದು. ಹಾಂ.
ಇಲ್ಲಿ ಬೆಳೆಸಿದ್ದೀವಿ ಸರ್. ಇದು ಎರಡು ಕೂಡ ಆಪಲ್ಲೇ.
ಓಕೆ.
ಇದು ಡಾರ್ಸೆಟ್, ಇದು ಅದು ಅಣ್ಣ ಆಪಲ್ ಇದು.
ಹಾಂ. ಓಕೆ, ಎರಡು ವಿವಿಧ ರೀತಿಯ ಆ್ಯಪಲ್ಗಳು.
ಹಾಂ ಸರ್, ಎರಡು ವಿವಿಧ ರೀತಿದು ಆಪಲ್ ಇದು. ಕಾಯಿ ಇತ್ತು, ಮೋಸ್ಟ್ಲಿ ಅಳಿಲು ತಿಂದೋಯ್ತು ಅಂತ ಅನಿಸುತ್ತೆ.
ಹ್ಞೂ.
ನಾವು ತಿಂತಾ ಇರ್ತೀವಿ ಸರ್ ಇದ್ರದ್ದು ಕಾಯಿ ತುಂಬ ಸಿಹಿಯಾಗಿರುತ್ತೆ.
ಹಾಂ. ಓಕೆ.
ಬೀಜ ಮಾತ್ರ ಒಂದು ಸ್ವಲ್ಪ ಗಟ್ಟಿ ಇರುತ್ತೆ, ತುಂಬ ಹೆವಿ ಅಲ್ಲ, ಲೈಟಾಗಿ ಗಟ್ಟಿ ಇರುತ್ತೆ.
ಗಟ್ಟಿ ಇರುತ್ತೆ. ಹಾಂ.
ನೋಡಿ ಎಷ್ಟೊಂದು ಹೂವು ಆಗಿದೆ ಇದರಲ್ಲಿ ಸರ್.
ಹೌದು.
ಇದ್ರಲ್ಲಿ ಮಾಮೂಲಿ ಬೀಜದಲ್ಲಿ ಹಾಕಿ ಬೆಳೆಸಿರೋದು. ಏನು ಸರ್, ಇದು ಒಂದು 7-8 ವರ್ಷ ಆಗ್ತಾ ಬಂದಿದೆ.
ವಾವ್, ಇದು ಎಷ್ಟು ವರ್ಷದ ಪ್ರಾಯದ್ದು ಸರ್? ಓಕೆ.
ಮಧ್ಯ ಮಧ್ಯದಲ್ಲಿ ಪ್ರೂನಿಂಗ್ ಮಾಡಿದ್ದೀನಿ ಅವಾಗವಾಗ, ನೋಡ್ಬೋದು ನೀವು ಅಲ್ಲೆಲ್ಲ ಪ್ರೂನಿಂಗ್ ಮಾಡಿರೋದು.
ಹಾಂ. ಹೌದು.
ಪ್ರೂನಿಂಗ್ ಮಾಡಿದ್ಮೇಲೆ ಈ ಥರ ಒಡ್ಕೊಂಡಿದೆ ನೋಡಿ, ಎಷ್ಟೊಂದು ಹೂವು ಬಿಟ್ಟಿದೆ.
ಹ್ಞೂ. ಹೌದು.
ಏನು ಸರ್ ಪ್ರಾಬ್ಲಮ್ ಇದರಲ್ಲಿ? ಎಲ್ಲೋ ಹೋಗಿ ದುಡ್ಡು ಕೊಟ್ಟು ಯಾವುದೋ ಏನೋ ಸೀಡ್ಲೆಸ್ ಅಂತ ಅದು ಇದು ಏನಕ್ಕೆ ಬೇಕು, ಇದನ್ನೇ ತಿಂದರೆ ಬೇಡ ಅನ್ನತ್ತಾ ಅಂತ.
ಖಂಡಿತ ಏನಿಲ್ಲ ಸರ್. ಒಂಚೂರು ಸೀಡ್ ತಿಂದರೆ ಬಾಯಲ್ಲಿ ಒಂಚೂರು ಇಂಚೂರು ಅಲ್ಲಿಗೂ ಇನ್ನೊಂಚೂರು ಕೆಲಸ ಕೊಟ್ಟಂಗೆ ಆಗುತ್ತೆ ಅಷ್ಟೇ.
ಏನಾಗಲ್ಲ ಸರ್. ಹೌದು ಸರ್, ಇದು ಒಂದು ವೆರೈಟಿ ಸೀಬೆನ ಇದು.
ಹಾಂ.
ನಮ್ಮ ತಂದೆಯವರು ಯಾರೋ ಕೊಟ್ಟಿದ್ರು ಅಂತ ತೊಗೊಂಬಂದು ಹಾಕಿದ್ದು.
ಹಾಂ.
ಟೇಸ್ಟು ಅಷ್ಟಕ್ಕಷ್ಟೇ ಸರ್ ಇದು.
ಹ್ಞೂ.
ಅದೇನು ತೋಟದೊಳಗಡೆ ಇರೋದಕ್ಕೆ ಹಂಗಾಗಿದೆಯಾ ಏನು ಗೊತ್ತಿಲ್ಲ. ನಾನು ಅವಾಗವಾಗ ಪ್ರೂನಿಂಗ್ ಮಾಡ್ತಿರ್ತೀನಿ ಇದನ್ನು.
ಓಕೆ, ಇದಕ್ಕೂ ನೀಟಾಗಿ ಪ್ರೂನ್ ಮಾಡಿದ್ದೀರಾ
ಹೌದು ಸರ್,
ನೋಡಿ. ಇದು ಹೋದ್ ಸತಿ ಪ್ರೂನ್ ಮಾಡಿದ್ಮೇಲೆ 4-5 ಬಳ್ಳಿ ಹೊಡೆದಿದೆ.
ಹೌದು. ಈಗ ಮತ್ತೆ ಪ್ರೂನಿಂಗ್ ಮಾಡಿದ್ದೀನಿ, ಅದ್ರಲ್ಲಿ ನೋಡಿ ಎಷ್ಟು ಹೊಡ್ಕೊತಾ ಇದೆ ಅಂತ.
ಮಾಡಿದ್ದೀರಾ. ಹೌದು ಸರ್, ಸೀಬೆದು ಅದು ನೀವು ಯಾವಾಗ ಹಂಗೆ ಮಾಡ್ತೀರಾ ಗೊತ್ತಾ, ಆಗ ನಾನು ಸಾಯ್ತಾ ಇದ್ದೀನಿ ಅಂತ ತುಂಬ ಹೆಚ್ಚೆಚ್ಚಾಗಿ ಮಾಡುತ್ತೆ ನೋಡಿ.
ಹಾಂ ಹಾಂ, ಹೆಚ್ಚೆಚ್ಚು ಬರುತ್ತೆ ಮತ್ತು.
ಇಲ್ಲೇ ನೀವು ತಗೊಳ್ಳಿ, 1 2 3 4 5, ಆ ಕಡೆ ಎರಡಿದೆ ಅನ್ಸುತ್ತೆ.
ಹಾಂ, ಹೌದು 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 ಸರ್. ಇದು ಒಂದು ಕಾಯಿ ಏನಿಲ್ಲ ಅಂದರೂ ಒಂದು ಅರ್ಧ kg ಬರುತ್ತೆ ಸರ್ ಇದು.
ವಾವ್.
ಬಟ್ ಟೇಸ್ಟ್ ಒಂದು ಸ್ವಲ್ಪ ಕಮ್ಮಿ.
ಹ್ಞೂ.
ಹ್ಞೂ, ಹುಷಾರು ಸರ್.
ಹಾಂ, ಖಂಡಿತ.
ನಮ್ಮ ಅಲಸಂಡೆ ಮತ್ತು ಹುರುಳಿಕಾಳುಗಳು
ಇಲ್ಲ ಇಲ್ಲ, ಅದಕ್ಕೆ ಆದರೆ ಎರಡರ ಮಧ್ಯೆ ಕಾಲಿಡ್ತಾ ಇದ್ದೀನಿ.
ಸರ್, ನಿಮ್ಮ ತೋಟದಲ್ಲಿ ಎಲ್ಲಿ ಕಾಲು ಇಡಬೇಕಾದ್ರೂ ತುಂಬ ಯೋಚನೆ ಮಾಡಿ ಇಡಬೇಕು.
ಎಲ್ಲೆಲ್ಲೋ ಗಿಡಗಳಿರುತ್ತೆ ಅಂತನಾ?
ಹಾಂ, ಇಲ್ಲ ಒಳ್ಳೇದು ಸರ್ ಅದು ಆ್ಯಕ್ಚುಲಿ.
ಹಾಂ ಸರ್. ಸರ್ ನೀವು ಚಕ್ಕೆ ನೋಡಿದ್ರಿ, ಲವಂಗ ತೋರಿಸ್ದೆ ನಿಮಗೆ, ಏಲಕ್ಕಿ ನೋಡಿದ್ರಿ, ಜಾಕಾಯಿ ನೋಡಿದ್ರಿ.
ಹಾಂ. ಹ್ಞೂ.
ನೆಕ್ಸ್ಟ್ ಕ್ವಶನ್ ಬರುತ್ತೆ ಮೆಣಸಲ್ಲಿ ಅಂತ.
ಹೌದು, ಈಗ ಮೆಣಸು ತೋರ್ಸಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀರಾ.
ಏಕೆಂದರೆ ಸುಮಾರು ಮೆಣಸು ಯೂಸ್ ಮಾಡ್ತಿರ್ತೀವಿ, ಅದು ಅಲ್ಲಿದೆ ಮೆಣಸಿನ ಬಳ್ಳಿ.
ಹಾಂ.
ಮನೆಗಾಗೋಷ್ಟು ಮೆಣಸು ಸಿಗುತ್ತೆ, ಸಾಕು ನಮಗೆ.
ಹ್ಞೂ.
ಕಮರ್ಷಿಯಲಾಗಿ ಏನು ಮಾಡೋಕ್ಕೆ ಹೋಗಿಲ್ಲ
ಬೇಡ ಸರ್. ಸರ್ ಎಲ್ಲನೂ ಕಮರ್ಷಿಯಲ್ ಆಗಿ ಮಾಡಬಾರ್ದು ಸರ್, ನನ್ನ ಕೇಳಿದ್ರೆ.
ಸರ್. ಒಂದು ವಿಷಯ ಸರ್, ನಾವು ಏನಕ್ಕೆ ಸರ್ ಇದೆಲ್ಲ ಮಾಡ್ತಿರೋದು?
ಹಾಂ, ನಮ್ಮ ಆರೋಗ್ಯಕ್ಕೋಸ್ಕರ ಸರ್.
ಸರ್, ಊಟ ಮಾಡೋದಕ್ಕೆ ಒಂದೆರಡು ಹೊತ್ತು ನೆಮ್ಮದಿಯಾಗಿ ಊಟ ಮಾಡಬೇಕು, ಒಂದು ಮಾನ ಮುಚ್ಚಕ್ಕೆ ಅಂತ ಒಂದು ಚೆನ್ನಾಗಿರೋ ಬಟ್ಟೆ ಹಾಕಬೇಕು.
ಹೌದು ಹೌದು, ಬಟ್ಟೆ ಹಾಕ್ಕೊಬೇಕು. ಹೌದು,
ಕೋಟಿ ಕೋಟಿ ಸಂಪಾದನೆ ಮಾಡಿ ಏನು ಸರ್ ಪ್ರಯೋಜನ ಇದೆ ಅಲ್ವಾ ಸರ್?
ನಥಿಂಗ್ ಸರ್. ಹೌದು, ನಮ್ದು ಅದೇ ಇಲ್ಲ ಅಂದರೆ ಯಾವ ಕೋಟಿ ಇಟ್ಕೊಂಡು ಏನು ಮಾಡ್ತೀರಾ ಸರ್?
ಮನ್ಸಿಗೆ ಬೇಕಾಗಿರೋದು ನೆಮ್ಮದಿ. ದಿನಾ ಬೆಳಗ್ಗೆ ಎದ್ದು ನಾನು ಇದು ಬೇಸಾಯ ಏನಪ್ಪ, ಇದು ಲಾಸ್ ಏನಾಯಿತು, ಬಿಸ್ನೆಸ್ ಏನಾಯಿತು, ಅದೇನಾಯಿತು, ಇದೇನಾಯಿತು, ಏನಕ್ಕೆ ಸರ್ ಇದೆಲ್ಲ?
ಹೌದು
ಸುಮ್ಮನೆ ಸಮಸ್ಯೆ. ಅದ್ರ ಬದಲು ನೆಮ್ಮದಿಯಾಗಿರ್ಬೇಕಲ್ವ?
ಹೌದು
ಅದಕ್ಕೆ ಎಲ್ಲ ಕಮರ್ಷಿಯಲ್ ಆಸ್ಪೆಕ್ಟ್ಸಲ್ಲಿ ಯೋಚನೆ ಮಾಡಬಾರ್ದು ಸರ್.
ಹೌದು,
ಆ ಕಾನ್ಸೆಪ್ಟಲ್ಲಿ ನಾನು ಒಂದೊಂದು ಮನೆಗೆ ಏನೇನು ಬೇಕೋ ಅದನ್ನು ಬೆಳೀತಾ ಇದ್ದೀನಿ
ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಸರ್, ಖಂಡಿತ.
ಸರ್. ಇಲ್ಲೂ ಒಂದಷ್ಟು ಹಣ್ಣಿನ ಗಿಡಗಳಿದೆ.
ಹಾಂ,
ಅದಾದಮೇಲೆ ನಾನು ತೆಂಗಿನ ಮರದ ಬಗ್ಗೆ ಒಂಚೂರು ಹೇಳಬೇಕು.
ಖಂಡಿತ ಸರ್.
ಏಕೆಂದರೆ ಇದು ನೋಡಿ, ನೀವು ಅಲ್ಲಿ ಮೇಲ್ಗಡೆ ತೋರಿಸ್ಬೋದು, ನೋಡ್ಬೋದು ನೀವು ಅದು.